ಡೊಂಟ್ ಗೆಟ್ ಮ್ಯಾರೀಡ್, best suggestion.
ಅದಾವಾಗ ನಂಗೂ ಹೇಳಿದ್ರು.
Yes, ನಿಮಗೆ ಅಂತಲ್ಲ, ಯಾರೇ ನನ್ನ bachelors, don't get married, you lose your independence.
Why but? Oh,
Hi, hello Nayana ಅವರೇ, Anjali
Yes,
hi, sorry.
ಅವರೇ, ಇಂಟರ್ವ್ಯೂಗೆ ಬಂದಿದ್ದೀವಿ ಆ್ಯಕ್ಚುಲಿ.
<laughs> sorry.
So ಶುರು ಮಾಡ್ಬೋದಾ?
ಸ್ವಲ್ಪ ಸ್ವಲ್ಪ ಟೀ ಆಯ್ತಲ್ಲ, ಅದಕ್ಕೆ ಸಡನ್ ಆಗಿ ಎನರ್ಜಿ ಬಂದ್ಬಿಡ್ತು.
Yeah, definitely. Yes, ತುಂಬ ತೂಕಡಿಕೆ ಬರ್ತಾ ಇತ್ತು.
Okay, ಅಂದರೆ ಅಷ್ಟರ ಮಟ್ಟಿಗೆ ಪ್ರಮೋಷನ್ ಮಾಡಿದ್ದೀರಾ ಈ
Finally we had a chai.
ಯಾ,
ಸಿನಿಮಾದು
ಪ್ರಮೋಷನ್ ಬಿಸಿ ಹಂಗಿದೆ ಇವಾಗ.
ಅಲ್ಲ?
ಶೆಕೆ.
ನಿಮ್ಮದು ಮೊನ್ನೆ ಅಷ್ಟೇ ನಾನು ಮತ್ತೆ ಗುಂಡ ಪಾರ್ಟ್ 2 ನೋಡಿದೆ. ಸೊ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ because comedy ಆ ಒಂದು ಜೋನರ್ನ ಹೊರತುಪಡಿಸಿ ನೀವು ಇಮೋಷನಲ್ ಪಾತ್ರಗಳನ್ನ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇದ್ರಿ ಬೇರೆ ಒಂದು ಚಾನಲಲ್ಲಿ.
ಹೌದು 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 ಹೌದು.
ತುಂಬ ಎಮೋಷನಲಿ ಅದು ಪಾತ್ರ ಮೂಡ್ ಬಂದಿದೆ, ನನಗೆ ಇಷ್ಟ ಆಯ್ತು actually.
Thank you, thank you sir.
Yes, so ಇತ್ತೀಚೆಗಷ್ಟೇ ನೋಡಿದ್ದು, ರಿಯಲ್ ಆಗಿ ಮತ್ತೆ ಇವಾಗ ನೋಡ್ತಾ ಇದ್ದೀನಿ, ಖುಷಿ ಆಗ್ತಿದೆ. ಸೊ ಅಂಜಲಿ
ಇನ್ ಡಿಮಾಂಡ್ ಆಕ್ಟರ್.
ಅವ್ರನ್ನ ಪದವಿ ಪೂರ್ವದಿಂದ ನೋಡ್ತಾ ಇದ್ದೀವಿ. ನಾನು ಅವಾಗ ಇನ್ನೂ ಹೈಸ್ಕೂಲಲ್ಲಿ ಓದ್ತಾ ಇದ್ದೆ.
ಆ್ಯಕ್ಚುಲಿ ನಾನು ಅವ್ರನ್ನ ಫಸ್ಟ್ ಮೀಟ್ ಮಾಡಿದ್ದೆ ಪದವಿ ಪೂರ್ವದಲ್ಲಿ.
ಓಹೋ, ಅವರು ಪದವಿ ಪೂರ್ವಲ್ಲಿದ್ದಾರೆ.
ಓಕೆ, ಕರೆಕ್ಟ್, ನೀವು ಇದ್ದೀರ ಅದರಲ್ಲಿ.
Yeah.
ಹೌದು.
ಬಟ್ ಅದೇ ನಾನು ಅವಾಗ ಹೈಸ್ಕೂಲಲ್ಲಿದ್ದೆ, ಅವಾಗ ಇವ್ರದ್ದು ಇಂಟರ್ವ್ಯೂ ಮಾಡಿದ್ದೆ.
What the hell,
Who looks older?
that's what.
Correct.
ಅಲ್ಲ, ನೀವೇ ತುಂಬ ವಯಸ್ಸಾದವ್ರಂಗೆ ಕಾಣ್ತೀರಾ. Maybe he is having 2 kids ಅನ್ಸತ್ತಲ್ವಾ?
ಓ ನಯನ ಅವರೇ, ಮದುವೆ ಆಗಿರೋದು ನಿಮಗೆ 2018ರಲ್ಲಿ
Oh.
18ರಲ್ಲಿ ನನಗೆ 18ರಲ್ಲಿ ನನಗೆ ಮದುವೆ ಆಗಿರೋದು. ಹೌದು, ಎಸ್.
ಹೌದಲ್ವಾ? ಅಯ್ಯೋ,
ನನ್ನ
Wow, research ಮಾಡಿದ್ದಾರೆ.
articles ಎಲ್ಲ ಅಷ್ಟೊಂದು ಬರೆದಿದ್ದಾರೆ ಮತ್ತೆ.
ಸಿ,
ಸಿ ಆರ್ಟಿಕಲ್ ಅಷ್ಟೊಂದು ಬರ್ದಿದೆ, ನಾವು ಒಂದು ಓದೇ ಇಲ್ಲ ಅಂದರೆ ನನ್ವರೆಗೂ ಬಂದೇ ಇಲ್ಲ.
ಅಲ್ಲ ಶರತ್, ಓಕೆ, ಶರತ್ ಅವ್ರಿಗೆ ಫೋನ್ ಮಾಡಿದಾರೆ ಕೇಳ್ತೀರಾ ಕನ್ಫರ್ಮೇಶನ್ ಅಂದರೆ ಯಾವತ್ತು?
ಏನಂತ? ಇಲ್ಲ ಇಲ್ಲ, ಅದನ್ನ ನಾನೇನಾದ್ರು ಕನ್ಫರ್ಮೇಷನ್ ಕೇಳಿದ್ರೆ ಹೌದು ಹೌದಾ ಒಂದು ನಿಮಿಷ ಇರೋ ಅಂತ ಹೀಗೆ ಅವರೇ ಕನ್ಫ್ಯೂಸ್ ಆಗ್ಬಿಡ್ತಾರೆ.
ಹ್ಞೂ
because ನನಗೆ ಡೇಟ್ಸ್ ಎಲ್ಲ ತುಂಬ ಪಕ್ಕಾ ಗೊತ್ತಿರೋದ್ರಿಂದ ನಾನು ಇವಳೇ ಕನ್ಫ್ಯೂಸ್ ಆಗಿ ಕಾಲ್ ಮಾಡ್ತಾ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಮದುವೆ ಯಾವ ಇಸ್ವಿಲ್ ಆಯಿತು ಅಂತ ಅವರೇ ಒಂದು ಸೆಕೆಂಡ್ ಫ್ಲಿಪ್ ಆಗ್ಬಿಡ್ತಾರೆ ಅವರು ಆ ಥರ.
ಹಾಂ ಹಾಂ ಓಕೆ, ಎಸ್. ಸೊ ಕನ್ಫರ್ಮೇಷನ್ ಅಗತ್ಯ ಇಲ್ಲ.
ಎಸ್
ಎಸ್,
ಸೊ ನಿಮಗೆ ಹೆಂಗೆ ಅನಿಸ್ತದೆ, ನೀವು ಚಿಕ್ಕವರಾಗಿದ್ರಿಂದ ನನ್ನ ನೋಡ್ತಾ ಇದ್ದೀರಾ, you grew up watching me.
ಹಾಂ ಕರೆಕ್ಟ್. ಅದೇ ನಾನು veteran, actually ನಾನು ವೆಟರನ್ ಆ್ಯಕ್ಟ್ರೆಸ್ ಅಂತ ಇಂಟ್ರೊಡ್ಯೂಸ್ ಮಾಡಬೇಕಿತ್ತು, ಬಟ್ Yeah, because ಈ ಪದವಿ ಪೂರ್ವ ಮತ್ತು ಮನದ ಕಡಲು,
Yeah, senior.
ಸರ್, ಹೆಸರಲ್ಲಷ್ಟೇ ಅದು ಪೂರ್ವ,
ಪದವಿ ಪೂರ್ವ 2023.
ಹಾಂ ಅಲ್ವಾ, ಮನದ ಕಡಲು ಆಯಿತು.
she is not ಪೂರ್ವ. ಅವಾಗ ಅವಳಿನ್ನೂ ಏನೋ PUCನೇ ಇದ್ರು ಅವರು, ಪದವಿ ಓದ್ತಾ ಇದ್ರು ಅವಾಗ, ಪದವೀಧರರು ಆಗಿರಲಿಲ್ಲ
ಅವಾಗ PUCನೇ ಮಾಡ್ತಾ ಇದ್ದೆ ನಾನು. Yeah,
ಹಾಂ
ಆಗಕ್ಕೆ. She was trying.
trying.
Correct. ಅಂದರೆ ನಮಗೆ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ವಲ್ಲ.
He grew up watching me, no, like on screen.
ಸಲ ಟೈಮ್ ಫಾಸ್ಟಾಗಿ ಓಡುತ್ತೆ ಅಂತ ಗೊತ್ತಿತ್ತು, ಇಷ್ಟು ಫಾಸ್ಟಾಗಿ ಓಡುತ್ತೆ ಅಂತ ಗೊತ್ತಿರಲಿಲ್ಲ.
ಕರೆಕ್ಟ್. ಅಲ್ಲ ನನಗೆ ಅಲ್ಲ, ಪದವಿ ಪೂರ್ವ ಇವ್ರದ್ದು ಇಂಟರ್ವ್ಯೂಗೆ ಯಾಕೆ ಕಳ್ಸಿದ್ರು ನಮಗೆ ಅಂದರೆ, ನಮಗೆ ಇಂಟರ್ನ್ಶಿಪ್ ಅದು ಆ್ಯಕ್ಚುಲಿ. ನಾವಿನ್ನು ಸ್ಕೂಲಿಂದ ಜಸ್ಟ್ ನೆಕ್ಸ್ಟ್ ಅಂದರೆ ಹಾಂ ಜರ್ನಲಿಸಮ್ ಮಾಡಬೇಕು ಅಂತ ಇಂಟ್ರೆಸ್ಟ್, ಅದು ಸ್ವಲ್ಪ
ಓ, ನಿಮಗೆಲ್ಲ ಸ್ಕೂಲಲ್ಲಿ ಇಂಟರ್ನ್ಶಿಪ್ ಆಗ? ವಾವ್, ಯಾವ ಸ್ಕೂಲ್ ಸರ್ ನಿಮ್ಮದು?
Full camera ಎಲ್ಲ ನಿಮಗೆ ರೆಸ್ಪಾನ್ಸಿಬಿಲಿಟಿ.
forwarded school. ಎಕ್ಸಾಕ್ಟ್ಲಿ,
ನಾವು ಮಕ್ಳಿಗೆಲ್ಲ ಐಸ್ ಕ್ಯಾಂಡಿ ಕೊಟ್ಟು ಕಳಿಸ್ದಂಗೆ ಇವ್ರು ಕ್ಯಾಮ್ರಾ ಕೊಟ್ಟು ಕಳಿಸ್.
ಹೌದು.
ಇವ್ರು ಹೆಂಗ್ ಟೀ ಇಟ್ಟಿದ್ರು ಹಾಗೆ.
ಅಂದರೆ ನಮ್ಮ ಸ್ಕೂಲಲ್ಲಿ ಏನಂತಂದರೆ, ಈಗ ಟ್ರೆಡಿಷನಲ್ ಏನು ಫಸ್ಟು ಅಂದರೆ 10th ತನಕ ಓದಿ ಮತ್ತೆ ನೆಕ್ಸ್ಟ್ PUC ಎಲ್ಲ ಹೋಗಿ ಡಿಗ್ರಿ ಎಲ್ಲ ಆಮೇಲೆ ನೀವು ಜರ್ನಲಿಸಮ್ ಚೂಸ್ ಮಾಡಿ ಆ ಥರ ಅಲ್ಲ. ಸೊ ಅವ್ರವ್ರಿಗೆ ಏನೇನು ಇಂಟ್ರೆಸ್ಟ್ ಇರುತ್ತೆ ಆವಾಗಲೇ ಹೈಸ್ಕೂಲಲ್ಲಿ ಒಂದು ಇಂಟರ್ನ್ಶಿಪ್ ಥರ
ಡೈರೆಕ್ಟ್ ಹುಟ್ದಾಗಿಂದಾನೇ ಜರ್ನಲಿಸಮ್ ತಗೊಂಬಿಡಿ, ಹುಟ್ದಾಗಿಂದಾನೇ ಇಂಜಿನಿಯರಿಂಗ್ ತಗೊಂಬಿಡಿ ಅಂತ.
ಸ್ವಲ್ಪ ಆ ಥರನೇ.
ಅಮೇಝಿಂಗ್.
ಬ್ಯೂಟಿಫುಲ್ ಸರ್, ಆ ಸ್ಕೂಲಿಗೆ ನಾನು ಸೇರ್ಕೋಬೇಕು. ಯಾವ ಸ್ಕೂಲ್ ಅಂತ ಹೇಳಿ ಸರ್ ನನಗೆ.
ಕರೆಕ್ಟ್, ಸೇರ್ಕೊಳ್ಳಿ. ಬಟ್ ಅದು ನಿಮ್ಗೆ ಏಜ್ ಬಾರ್ ಆಗಿದೆ, ಇಟ್ಸ್ ಸ್ವಲ್ಪ ಕಷ್ಟ.
What the ಹೆಲ್, ನೀವು ಅಟ್ಲೀಸ್ಟ್ ಸೀನಿಯರ್ ಆರ್ಟಿಸ್ಟ್ ಅಂದ್ಬಿಟ್ಟು ನಂಗೆ ಏಜ್ ಬಾರ್ ಆಗೋಗಿದ್ರು
Full ಬನ್. ನಾವೇನಾದ್ರು ಮಾಡಿದೀವ ನಿಮ್ಗೆ ಸ್ವಲ್ಪ ಅಷ್ಟು
ಇನ್ನೂ ಬೇಡಿಕೆಯಲ್ಲಿದ್ದೇವೆ. ಇನ್ನು ಬೇಡಿಕೆ ಅಳ ಅಣ್ಣ, ನಾನು ಯಾವತ್ತಾದ್ರೂ ನಿಂಗೆ
ಏನಾರು ಮಾಡಿದೀವ? ಲೈಕ್ ಸಾರಿ.
ಇಲ್ಲ ಇಲ್ಲ, ಏನು ಮಾಡಲಿಲ್ಲ. ಅಲ್ಲ, ನಾನು ಆ್ಯಕ್ಚುಲಿ ಅಂಜಲಿ ಅವ್ರನ್ನ ತುಂಬ ವರ್ಷದಿಂದ ನೋಡ್ದಂಗೆ ನನಗೆ ಅನ್ನಿಸ್ತಾ ಇದೆ ಅದು. Because ಪದವಿ ಪೂರ್ವ
it's okay, ಪರವಾಗಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಸಮ್ಟೈಮ್ಸ್ ತಪ್ಪಾಗಿ ಮಾತಾಡ್ತಾರೆ, ದೊಡ್ಡೋರು ನಾವು ಅದನ್ನ ಹೊಟ್ಟೆಗೆ ಹಾಕೊಂಡು ಅವ್ರಿಗೆ ಆಶೀರ್ವಾದ ಮಾಡಬೇಕು.
ಅಲ್ವಾ? Thank you so much, ಫಸ್ಟೇ ಅದು ಅರ್ಥ ಮಾಡ್ಕೊಂಡಿದ್ದಕ್ಕೆ.
God bless.
ಸೊ ಪದವಿ ಪೂರ್ವ ಆಯಿತು, ಮನದ ಕಡಲು ಆಯಿತು, ಇವಾಗ ಈ ಒಂದು Jumboo Circus ಸಿನಿಮಾ. ಸೊ ಎಷ್ಟು ಸ್ಪೆಷಲ್ ನಿಮಗೆ, ನಿಮ್ಮ ಫಿಲ್ಮೋಗ್ರಫಿಯಲ್ಲಿ ಈ ಒಂದು ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ?
ಆ ಫಿಲ್ಮೋಗ್ರಫಿಯಲ್ಲಿ ಗೊತ್ತಿಲ್ಲ, because ನಾನು ಆ ಥರ ನನ್ನ ಚಾಯ್ಸಸ್ನ ಆ ಥರ ನೋಡಲ್ಲ ಲೈಕ್ ಸೀರಿಯಸ್ ಆಗಿ.
ಹಾಂ, ಓಕೆ, ಹಾಂ,
ಬಟ್ ಇದು ನನ್ನ ಎರಡನೇ ಸಿನಿಮಾ. ಸೊ ಮನದ ಕಡಲುಗಿಂತ ಮುಂಚೆ ಮಾಡಿರೋ ಸಿನಿಮಾ, ಪದವಿ ಪೂರ್ವ ಮಾಡುವಾಗ ಮಾಡಿರೋ cinema.
ಹ್ಞೂ ಹ್ಞೂ ಹ್ಞೂ
So it was like a training ground for me. ನನಗೆ ಪದವಿ ಪೂರ್ವ ಅಲ್ಲಿ ನೀವು ನೋಡಿದ್ದೀರಾ ಅಲ್ಲ?
ಹಾಂ, ಹೌದು, ನೋಡಿದ್ದೀನಿ.
ಯಾ. ಸೊ ಪದವಿ ಪೂರ್ವ ಅಲ್ಲಿ was a very simple character. ಅಂದರೆ ಅಷ್ಟೊಂದೇನು ಕ್ರೇಜಿನೆಸ್ ಇರಲಿಲ್ಲ. She was very calm, very simple.
correct.
ಅದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್.
ಹ್ಞೂ
ಇದು ಅದನ್ನ ಮೀರಿ I had to be a quintessential heroine, who looks good.
ಹಾಂ
ನಾನು ಅವಾಗ I to look like a college girl. It was very easy, but quintessential in terms of the way that she looks.
ಹಾಂ
So ನನಗೆ I learnt a lot about the way that I look ಈ ಸಿನಿಮಾ ಮೂಲಕ.
ಹ್ಞೂ
ತುಂಬ ವರ್ಕೌಟ್ ಮಾಡಿದೆ, ತುಂಬ ಸಣ್ಣಕ್ಕಾಗಿದೆ, ತುಂಬ ಕಷ್ಟಪಟ್ಟೆ to looks, for the looks aspect, which was a interesting.
ಹಾಂ ಹ್ಞೂ
ಅದು ತುಂಬ ಜನಕ್ಕೆ ಈಸಿ ಅಂತ ಅನ್ಸುತ್ತೆ, but that's very hard to be a quintessential heroine, to look a certain way.
ಹ್ಞೂ
It's hard. So ಅದು I learn through this film. ಆಮೇಲೆ training ground, acting training ground, dancing training ground. ಆಮೇಲೆ the characters a lot more different than me. ಅವ್ಳು ಸ್ವಲ್ಪ ಬಜಾರಿ, ತುಂಬ ಬೈತಾ ಇರ್ತಾಳೆ, ಹೊಡಿತಾಳೆ, ಅದೆಲ್ಲ ಮಾಡ್ತಾಳೆ.
ಹ್ಞೂ
ಸೊ ನಾನು ಆ ಆಸ್ಪೆಕ್ಟ್ನ ಕಲಿಯೋಕ್ಕೆ ಸ್ವಲ್ಪ ಕಷ್ಟ ಆಯಿತು ನನಗೆ.
ಕರೆಕ್ಟ್. ನಯನ ಅವ್ರಿಗೆ ಆ್ಯಕ್ಚುಲಿ MD Sridhar sir ಜೊತೆಗೆ ಇದೇನು ಫಸ್ಟ್ ಫಿಲಮ್ ಏನಲ್ಲ, experience ಆಗಿದೆ ಆಲ್ರೆಡಿ.
ಅಲ್ಲ, this is ಎರಡನೇ ಸಿನಿಮಾ ನಂದು.
ಕರೆಕ್ಟ್, ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ನಿಮಗೆ ಈ ಥರದೊಂದು ಪಾತ್ರ, because ಟ್ರೈಲರಲ್ಲಿ ಜಾಸ್ತಿ ನೋಡ್ಲಿಕ್ಕೆ ಸಿಕ್ಕಿಲ್ಲ ನೀವು ನಮಗೆ.
ಹೌದು.
ಸೊ ಅಂದರೆ ನಿಮಗೆ ತುಂಬ ಈಸಿನೇ ಪಾತ್ರ, ಯಾವುದೇ ಪಾತ್ರ ಆದರೂ ಪ್ಲೇ ಮಾಡೋದು. ಸೊ ಈ ಒಂದು ಪಾತ್ರ ಬಂದು MD Sridhar sir ಹೇಳಿದಾಗ ಈ ಒಂದು ಟೋಟಲ್ ಕಥೆ ಜೊತೆಗೆ ಯಾವ ರೀತಿ ಮಿಳಿತವಾಗಿರುತ್ತೆ ನಿಮ್ಮ ಪಾತ್ರ, ಸೊ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಕೊಡುತ್ತೆ ಆಡಿಯನ್ಸಿಗೆ ಅಂತ?
ಅಂದರೆ ಸ್ಟಾರ್ಟಿಂಗ್ ಇವ್ರು ಹೇಳಬೇಕಾದ್ರೆ ನಂಗೆ ತುಂಬ ಸಂಕ್ಷಿಪ್ತವಾಗೇನು ಹೇಳಿಲ್ಲ ಇವರು, ಹಿಂಗಿರುತ್ತೆ, ಈ ಥರ ಹೋಗುತ್ತೆ, ಸ್ಟೋರಿಲಿ ನೀವು ಇನ್ವಾಲ್ವ್ ಆಗಿರ್ತೀರ ಅಂತೇನು ಹೇಳಿಲ್ಲ.
ಹಾಂ, ಓಕೆ,
ಇವ್ರೇನಾದ್ರು ಜಸ್ಟ್ ಮೇಡ್ ಥರ ಇರುತ್ತೆ. ಸೊ ಲೈಕ್ ನಾನು ನನ್ನ ತಲೆಯಲ್ಲಿ ಏನಿತ್ತು ಅಂತ ಅಂದರೆ, ಲೈಕ್ ಮೇಡ್ ಅಂತ ಅಂದರೆ ಬರ್ತಾಳೆ, ಕಸ ಮುಸ್ರೆ ಮಾಡ್ತಾಳೆ, ಅವಳಿಗೊಬ್ಬ ಬಾಯ್ ಫ್ರೆಂಡೋ ಅಥವಾ ಕಿರಿಕಿರಿ ಮಾಡೋನು ಯಾವನೊಬ್ಬ, ಹಿಂಗೆ ಹೋಗುತ್ತೆ ಅಂತ.
ಹಾಂ ಹಾಂ
ಬಟ್ ಇದು ಎರಡು ಕಡೆಗೂ ನಾನು ರಿಲೇಟೆಡ್ ಆಗಿರ್ತೀನಿ ಅನ್ನೋ ವಿಷಯನೇ ನನಗೆ ಗೊತ್ತಿರಲಿಲ್ಲ, ಕಾನ್ಸೆಪ್ಟೇ ಗೊತ್ತಿರಲಿಲ್ಲ ನನಗೆ.
ಹಾಂ, ಓಕೆ, ಹ್ಞೂ
They were like, ಇದರಲ್ಲಿ ಏನಿದೆ, ಇದರಲ್ಲಿ ಆ್ಯಕ್ಚುಲಿ ನಿನಗೆ ಒಂದು ಸ್ಪೇಸ್ ಇದೆ, ಅದೇನು ಅಂತ ನಾನು ನಿಂಗೆ ಶೂಟಲ್ಲಿ ಹೇಳ್ತೀನಿ ಅಂತ ಅಂದಿದ್ರು.
ಹ್ಞೂ
ಹೌದಾ?
ಸೊ ಶ್ರೀಧರ್ ಸರ್ ಇಲ್ಲ, ಶೂಟಿಂಗಿಗೆ ಬರೋವರೆಗೂ ನನಗೆ ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ವಾ ನಿಮಗೆ?
ಓಕೆ,
ಆಮೇಲೆ Sridhar sir was like, okay, ನೀನು you get prepared, ನೀನು ಯಾವುದಕ್ಕೂ ಪಾತ್ರ ಹೇಳ್ಬಿಟ್ರೆ ಇವಳು ಫಿಕ್ಸ್ ಆಗಿಬಿಡ್ತಾಳೆ ಇದು ಅಂತ ಅಂದ್ಬಿಟ್ಟು ಅವ್ರು ನಂಗೆ ಹೇಳೇ ಇರಲಿಲ್ಲ. ನೀನು ಶೂಟಿಂಗಿಗೆ ಬಾ. ಸರಿ, ಶೂಟಿಂಗಿಗೆಲ್ಲ ಹೋದ್ಮೇಲೆ ಅವ್ರೇನು ಅಂತಂದರೆ, ನೀನು ತುಂಬ ಕೆಲಸದವ್ರನ್ನ ನಾವು ಯೂಶ್ವಲಿ ಸೆಲೆಕ್ಟ್ ಮಾಡ್ಕೋತೀವಿ. ಓಕೆ, ಇವಳು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಳೆ, ಇವಳು ಅಚ್ಚುಕಟ್ಟಾಗಿ ನೋಡ್ಕೋತಾಳೆ ಅಂತ ಹಂಗೆ ನಾವು ಸೆಲೆಕ್ಟ್ ಮಾಡ್ತೀವಿ. ಬಟ್ ಇದ್ರಲ್ಲಿ ನಿನ್ನ ಸ್ಪೆಷಾಲಿಟಿಯನ್ನು ನೀನು ಸೆಲೆಕ್ಟ್ ಮಾಡ್ಕೋತೀಯ, ನೀನು ಯಾರ ಮನೇಲಿ ಕೆಲಸ ಮಾಡಬೇಕು ಅಂತ ನೀನು ಸೆಲೆಕ್ಟ್ ಮಾಡ್ಕೋತೀಯ.
ಹ್ಞೂ. ಏನು ಕೆಲಸ ಮಾಡಬೇಕು ಅಂತ, ಮನೆ ಮತ್ತೆ ಕೆಲಸ ಎರಡು.
ಎರಡೂವೇ.
ಹಾಂ.
ನಿನ್ಗೆ ಆ ಮನೆ ಇಷ್ಟ ಆಗಬೇಕು, ಆ್ಯಂಬಿಯನ್ಸ್ ಇಷ್ಟ ಆಗಬೇಕು, ಆ ಮನೆ ಜನ ಇಷ್ಟ ಆಗಬೇಕು, ಅವ್ರ ಲುಕ್ಸ್ ಗುಡ್ ಲುಕ್ಕಿಂಗ್ ಎಲ್ಲ ಇಷ್ಟ ಆಗಬೇಕು ನಿಂಗೆ ಅಂತ ಸರ್ ಹಿಂಗೆ ಹೇಳಕ್ ನಾನು style, sir I am a maid, ನಾನು ಇಷ್ಟೆಲ್ಲ ಹೆಂಗೆ?
ಓ.
ಎಸ್, ನೀನು ಇದು ಫುಲ್ ಡಿಮ್ಯಾಂಡಿಂಗ್ ಆಗಿರ್ತೀಯ. ಆಮೇಲೆ ನಂಗೆ ಅವ್ರು ಇನ್ನೂ ನನಗೆ ಮಜಾ ಅನ್ಸಿದ್ದು ಏನು ಅಂದರೆ, I start giving people a catalogue like, see sir, ನಮ್ಮ ಹತ್ರ ಡೈಮಂಡ್ ಸರ್ವಿಸ್ ಇದೆ, ಗೋಲ್ಡ್ ಸರ್ವಿಸ್ ಇದೆ, ಸಿಲ್ವರ್ ಸರ್ವಿಸ್ ಇದೆ, ಆ ಥರ ಹೇಳ್ತಾ ಹೋಗ್ತೀನಿ.
ಹಾಂ. ಡೆಲಿವರಬಲ್ಸ್.
ಲೈಕ್ ಸಿಲ್ವರಲ್ಲಿ,
In demand, very much in demand.
ಹಾಂ.
S, ಅವ್ರಿಗೆ ಹೆಂಗೆ ಸಿಲ್ವರಲ್ಲಿ ಬರೀ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಅಷ್ಟೇ.
Yeah.
ಸ್ವಲ್ಪ ಗೋಲ್ಡ್ಗೆ ಬಂದರೆ ಪಾತ್ರೆನೂ ತೊಳೆದು ಕಸ ಗುಡಿಸಿ ಮನೆ ಒರೆಸ್ತೀನಿ.
ಹಾಂ.
ಡೈಮಂಡ್ ಅಂತ ಬಂದರೆ ಪಾತ್ರೆನೂ ತೊಳೆದು ಕಸನೂ ಗುಡಿಸಿ ಮನೆನೂ ಒರೆಸಿ ಬಟ್ಟೆನೂ ಒಗಿತೀನಿ ಅನ್ನೋ ಥರ ಅದು ಹಾಗೆ.
ಓಕೆ, ಪ್ಲಾಟಿನಮ್ ಅಂದರೆ ಇನ್ನೊಂದು ನೆಕ್ಸ್ಟ್ ಲೆವೆಲ್.
ಪ್ಲಾಟಿನಮ್ ಅಂದ್ರೆ ಅವ್ರ ಕೈ ಕಾಲು ಒತ್ತು ಕೊಟ್ಬಿಡ್ತೀನಿ ಅನ್ನೋ ಥರ.
ಓಕೆ. ಹಾಂ.
ಸೊ ಈ ಥರ ಇರುತ್ತೆ ಅಂದರೆ ಲಿಟ್ರಲಿ ನಾನು ಯೋಚನೆ ಮಾಡ್ತೀನಿ, ಹಿಂಗೆಲ್ಲ ಕೆಲಸದವ್ರು ಇರ್ತಾರಾ ನಿಜವಾದ ಲೈಫಲ್ಲಿ ಅಂತ. ಅವ್ರೇನು ಹೇಳಿದ್ರು, ರಿಯಲ್ ಲೈಫಲ್ಲಿ ನಡೆಯೋದ್ಕಿಂತ ಒಂಚೂರು ಏನಾದ್ರು ನಾವು ಒಂದು ಸ್ವಲ್ಪ ಪೆಪ್ಪರ್ ಸಾಲ್ಟ್ ಮಸಾಲ ಹಾಕಿದ್ರೇನೆ ಅದು ಸಿನಿಮಾದಲ್ಲಿ ಒಂದು ಒಳ್ಳೆ ಫ್ಲೇವರ್ ಕೊಡೋದು ಅಂತ ಅಂದ್ಬಿಟ್ಟು ಆ ಥರ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ.
ಹೋಗ್ತಾ ಹೋಗ್ತಾ ನನ್ನ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು. Because cut ಮಾಡಿ ನೋಡಿದ್ರೆ ಆ ಮನೇಲೂ ನಾನೇ ಇರ್ತೀನಿ, ಈ ಮನೇಲೂ ನಾನೇ ಇರ್ತೀನಿ, ಆ ಥರ ಕ್ಯಾರೆಕ್ಟರ್ ಸ್ಟಾರ್ಟ್ ಆಯಿತು. I was like totally wow. So ಸ್ಟೋರಿಗೆ ಎಲ್ಲೋ ಒಂದು ಕಡೆ ನಾನು ಕನೆಕ್ಟೆಡ್ ಆಗಿದ್ದೀನಿ ಅಂತ.
ಓಕೆ.
ಮೋರ್ ಓವರ್ ಇವರಿಬ್ಬರದು ಆ peak level made, I made it.
ಸೊ ಇವರಿಬ್ಬರು ಮನೆಗಳಿಗೂ ನೀವು made actually. ಅದು ನೀವೇ ಚೂಸ್ ಮಾಡಿರೋದು.
Yes
Correct.
ಇವರೇ ಎಲ್ಲ ಟ್ವಿಸ್ಟ್ ಮಾಡೋದು ಬಂದು.
Oh
yes, I made the cinema, so I am made in the cinema.
oh super, correct.
And she is also a female comedian who's also a villain.
Villain. ಈ ಸಿನಿಮಾದಲ್ಲಿ ಯಾರು ದೊಡ್ಡ ದೊಡ್ಡ
Oh
So
villains ಎಲ್ಲ ಇಲ್ಲ, ವಜ್ರಮುನಿ ಸರ್ ಥರ
ಹಾಂ, ಒಂಥರ ಸಿಚುವೇಶನಲ್ ವಿಲನ್ ನೀವು ಒಂಥರ.
ಹಿಂಗೆ ಚೇರಲ್ಲಿ ಟರ್ನ್ ಮಾಡ್ಕೊಂಬಂದು.
ಆ ಥರ ಎಲ್ಲ ಆತ ಇಲ್ಲ, ನಾನು ಬರ್ತೀನಿ ಪರ್ಕೆ ತಗೊಂಡು ಆ ಥರ ವಿಲನ್ ನಾನು.
ಹಾಂ ಹಾಂ,
ಬಟ್ ನೋಡೋಕ್ಕಷ್ಟೇ ಕಾಮಿಡಿಯನ್ನು, ಬಟ್ ಬೆಂಕಿ ಮಾತ್ರ ಸಖತ್ತಾಗಿ ಹಚ್ತೀನಿ ಅಷ್ಟೆ.
ಯಾ,
ಹಾಗೆ. ಓಕೆ, ತಂದಿಟ್ಟು ತಮಾಷೆ ನೋಡೋ Comedian villain.
Yes, exactly.
ಇದು ಸರ್ಕಸಲ್ಲಿ ರಿಂಗ್ ಮಾಸ್ಟರ್ ಇರ್ತಾರಲ್ಲ.
ಕರೆಕ್ಟ್. ಸೊ ಅಂದರೆ ಬೇಸಿಕಲಿ ನಿಮ್ಮ ಸುತ್ತಾನೆ ನಡೆಯುವಂಥ ಕಥೆ ಇದು ಆ್ಯಕ್ಚುಲಿ, ಅಲ್ವಾ?
Ring master ನಾನೇ. ನನ್ನ ಸುತ್ತ ನಡೆಯುವಂಥ ಕತೆ ಅಲ್ಲ, ಅವರನ್ನೇ ಸುತ್ತಾಡಿಸುವಂಥ ಕತೆ ಇದು.
I mean,
ಅದೇ ನೀವೇ ಸುತ್ತಾಕೊಂಡಿರೋದು, ನೀವೇ ಚೂಸ್ ಮಾಡ್ತಿರೋದ್ರಿಂದ ನಿಮ್ಮ ಸುತ್ತಲೇ ನಡೆಯೋ ಕಥೆ ಇದು.
ಹೌದು. ಅಂದ್ರೆ ಏನು ಅಂದ್ರೆ, I don't people like ಅವ್ರು ಖುಷಿ ಖುಷಿಯಾಗಿರೋದಂಗೆ ನೋಡೋಕ್ಕಾಗಲ್ಲ.
ಓಕೆ.
ಇವ್ರು ಖುಷಿಯಾಗಿದ್ದಾರೆ, ಇವ್ರು ತುಂಬ ಸಂತೋಷವಾಗಿದ್ದಾರೆ, ನೋ ಅಕಟಕಟ ಇದ್ದಂಗೆ ಆಗ್ತಾ ಇಲ್ಲ ನೋಡೋದಕ್ಕೆ ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ನಾನು ಬೆಂಕಿ ಹಚ್ಚೋದಕ್ಕೆ. ಆ ಥರದ ಕ್ಯಾರೆಕ್ಟರ್ ಅದು ಇದು cinema.
ಒಟ್ಟಲ್ಲಿ ರಿಯಲ್ ಲೈಫಲ್ಲಿ ನಯನ ಏನಲ್ವೋ ಅದು ಈ ಸಿನಿಮಾದಲ್ಲಿ.
Yes, exactly. Real ಲೈಫಲ್ಲಿ ಸಿನಿಮಾ ನಾನು ಆದಷ್ಟು ಬೆಂಕಿ ಆರ್ಸಕ್ಕೆ ಟ್ರೈ ಮಾಡಿರ್ತೀನಿ.
yeah.
ನೋಡು, please don't fight Anjali, no no Life is not like that, okay, calm down ಅಂತ ಹಾಗೆ ನನ್ನ ರಿಯಲ್ ಲೈಫಲ್ಲಿ.
okay. ಹ್ಞೂ
ಬಟ್ ಈ ಸಿನಿಮಾದಲ್ಲಿ ಡೆಡ್ ಆಪೋಸಿಟ್, ತಗೋ ಹಚ್ಚು ಬೆಂಕಿನ ಊಯಿ ಸೀಮೆಣ್ಣೆ ತುಪ್ಪ ಎಲ್ಲ ಊಯಿ ಅನ್ನೋ ಥರ ಹಂಗೆ.
ಆಗಲೇ ಸ್ವಲ್ಪ ಹೀಟೆಡ್ ಆಗಿರತ್ತೆ ಸಿನಿಮಾ ಬಿಗಿನಿಂಗಲ್ಲೇ, ನಿಮಗೆಲ್ಲ ಹೀಟ್ ಗೊತ್ತಾಗತ್ತೆ.
ಹ್ಞೂ ಓಕೆ. ಹಾಂ,
ಅದಕ್ಕೆ ಸುಮ್ಮನೆ ಹಿಂಗೊಂದು ಸ್ವಲ್ಪ ಪೆಟ್ರೋಲ್ನ ಕೆರೋಸಿನಾಗ ಸ್ಪ್ರಿಂಕಲ್ ಮಾಡ್ತೀನಿ, ಅದು ಅವಾಗ ಅವಾಗ ಬುಗ್ ಬುಗ್ ಅಂತ ಹತ್ಕೊಳ್ಳುತ್ತಲ್ಲ ಹಂಗೆ.
ಸ್ವಲ್ಪ ಕೆರೋಸಿನ್, ಯಾ, ಬೆಂಕಿಗೆ. ಸೊ ಹಂಗೆ ಎರಡು ಜನ್ರೇಷನ್, ನಂದು ಮತ್ತು ಪ್ರವೀಣ್ ಅವ್ರದ್ದು ಮತ್ತು ಅಪ್ಪ ಅಮ್ಮಂದ್ರದ್ದು, ಎರಡು ಜನ್ರೇಷನ್ ರಿಂಗ್ ಮಾಸ್ಟರ್ ಇವರೇ.
ಅಯ್ಯ. ಓಕೆ
ಹಂಗೆ ನೋಡೋಕೆ ಹೋದ್ರೆ 3 ಜನ್ರೇಷನ್ ಅಲ್ವಾ, ಅವಿನಾಶ್ ಸರು ಇದಾರಲ್ಲ.
Yeah, but
okay, ಅವ್ರ ಟ್ರೈಲರಲ್ಲಿ ತೋರಿಸಿಲ್ಲ ಅವ್ರನ್ನ
ಹಾ ಹೌದು,
yeah, surprise.
ಅಲ್ಲ? ಸೊ Suspense ಅದು.
ಕೆಲವೊಂದು ನಾವು ತುಂಬ ಸೀಕ್ರೆಟ್ ಆಗಿ ಇಟ್ಕೊಂಡಿದ್ದೀವಿ ನಮ್ಮ ಟ್ರೈಲರಲ್ಲಿ.
Yeah, it's very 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 secretive.
so ಅಂದರೆ Basically first Avinash family ನೀವು ಚೂಸ್ ಮಾಡಿರೋದಾಗಾದ್ರೆ?
ನೋ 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 ನೋ, ಅದು ನಾನು ಹೇಳಲ್ಲ.
ಅದು ಗೊತ್ತಿಲ್ಲ.
ಯಾಕೆ ಹೇಳ್ಬೇಕು? ನಾನೆಲ್ಲ ಇಲ್ಲೇ ಹೇಳ್ಬಿಟ್ರೆ ಜನ ಆಮೇಲೆ ಸಿನಿಮಾಗೆ ಹೋಗಲ್ಲ.
ಹಾಂ, ಓಕೆ. ಅಂದರೆ ಅಷ್ಟು ಸೀನಿಯರ್ ಅಲ್ಲ ನೀವು ಅಲ್ವಾ?
ಎಸ್, ಅಷ್ಟೊಂದು ಸೀನಿಯರ್ ಅಲ್ಲ. ನೀವು ಹೇಳ್ದಂಗೆ ಏನೋ ಅಂದ್ರಲ್ಲ, ಡಿಬಾರ್ ಆಗಿರೋರು ಏನೋ ಅಂದ್ರಲ್ಲ ನೀವು, ಅವಾಗಲೇ ನನಗೆ
ನನ್ನಷ್ಟಲ್ಲ. ಯಾ, ಏನಂದ್ರಿ?
ಏಜ್ ಬಾರ್ ಆಗಿ.
Age bar.
age bar ಆಗಿರೋ Artist ಅಲ್ಲ ನಾನು. ಓಕೆ,
ಇನ್ನು ಅಂಜಲಿ ಅವ್ರ ವಿಷಯಕ್ಕೆ ಬಂದರೆ, ಸಿ, ನನಗೆ ಪದವಿ ಪೂರ್ವ ನೀವು ಹೇಳ್ದಂಗೆ ಒಂದು ಸೋಬರ್, ಅಂದರೆ ಅಷ್ಟು ಎಷ್ಟು ಬೇಕೋ ಅಷ್ಟು ಪಾತ್ರ ಮಾಡಿದ್ರಿ. ಬಟ್ ಒಂದು ದೊಡ್ಡ ಲೀಪ್ ಅಂತ ಕಂಡಿದ್ದು ನಿಮ್ಮ ಗ್ರಾಫಲ್ಲಿ, ಆ್ಯಕ್ಟಿಂಗ್ ಗ್ರಾಫಲ್ಲಿ ಮನದ ಕಡಲು. Because especially ನಿನ್ನ ಕಂಡರೆ ತಬ್ಬಿಕೊಳ್ಳುವ ಹಂಬಲ, ಅದೊಂದು ಸಾಂಗ್ ಇಡೀ ಸೀಕ್ವೆನ್ಸಲ್ಲೇ it is very brilliant.
Yeah,
ಅಂದರೆ ನೀವು ಪರ್ಫಾರ್ಮ್ ಮಾಡಿರೋ ರೀತಿ ಅಷ್ಟು ಈಸಿಯಾಗಿ, ಅಂದರೆ ಕ್ಯಾಮ್ರಾ ಆನ್ ಆಗಿದೆ, ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ.
thank you,
ಅಂದರೆ ಫೀಡಿಂಗ್ ಏನು ಕೊಟ್ಟಿದ್ರು ಯೋಗರಾಜ್ ಭಟ್ ಸರ್ ಗೊತ್ತಿಲ್ಲ, ಬಟ್ it is very, ಅಂದರೆ ಅಷ್ಟರ ಮಟ್ಟಿಗೆ ಅದು ಇಂಪ್ಯಾಕ್ಟ್ ಕೊಡ್ತಾ ಇದೆ ಆ ಒಂದು ಸಾಂಗ್ ಎಸ್ಪೆಷಲಿ ಹೇಳಬೇಕು ಅಂದರೆ. ಸೊ ಈ ಸಿನಿಮಾದಲ್ಲಿ ಅಂದರೆ ನಾವು ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತೀವಿ ಆ್ಯಕ್ಚುಲಿ ಆ ಸಿನಿಮಾ ನೋಡಿದವರು ಇದರಲ್ಲಿ ಇನ್ನೂ ಬೇರೆ ಥರನೇ ನಿಮ್ಮ ಪರ್ಫಾರ್ಮೆನ್ಸಸ್ಸಿಗೆ ಜಾಸ್ತಿ ಏನಾದರೂ ಒತ್ತು ಕೊಟ್ಟಿರ್ತಾರೆ ಆ ಥರದ್ದೆಲ್ಲ. ಸೊ ಹೆಂಗಿರುತ್ತೆ, ಯಾವ ಥರ ಇಂಪ್ಯಾಕ್ಟ್ ಕೊಡುತ್ತೆ ಈ ಸಿನಿಮಾ ನಿಮಗೆ ಅಂತ ಅಂದರೆ ಜನಗಳು ನೋಡಿದಾಗ?
thank you.
ಹಾಂ.
Firstly, I don't know, I think so what happened is, ಈ ಸಿನಿಮಾ ಮಾಡಾದ್ಮೇಲೆ, ನಂದು ಈ ಸಿನಿಮಾ ಮಾಡಾದ್ಮೇಲೆ ಪದವಿ ಪೂರ್ವ ರಿಲೀಸ್ ಆಯಿತು. ಅದಾದಮೇಲೆ ಈ ರಿಲೀಸಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ.
ಓಕೆ, ಸೊ ಫಸ್ಟ್ ಇದೇ ಆಗಿರೋ ಶೂಟಿಂಗ್ ಹಾಗಾದರೆ?
ಫಸ್ಟು ರ್ಯಾಪಪ್ ಆಗಿದ್ರು ಇದು ಪದವಿ ಪೂರ್ವಗಿಂತ ಮುಂಚೆ.
Okay, fine fine fine, okay.
So ಇದು ರ್ಯಾಪಪ್ ಆಗಿ, ಸೊ I was waiting ಇದು ಈ ಸಿನಿಮಾ ರಿಲೀಸ್ ಆಗಲಿ ಅಂತ. ಸೊ ಪದವಿ ಪೂರ್ವ ಮಾಡೋ ಟೈಮಲ್ಲಿ ನಾನು ಡಿಗ್ರಿ ಸೇರಿಕೊಂಡಿದ್ದೆ, ಆಗ ಸೇರ್ಕೋತಾ ಇದ್ದೆ.
ಹಾಂ.
ಸೊ ಎರಡು ಸಿನಿಮಾ ಮುಗಿಸ್ಟ್ರಷ್ಟಲ್ಲಿ ಆಲ್ಮೋಸ್ಟ್ 1-1.5 years ಆಯಿತು.
ಹ್ಞೂ
ಸೊ ಲಾಗ್ ವಾಪಸ್ ಹೋದೆ, ನಾನು ಓದಿದೆ. ಸೊ 3 ಇಯರ್ಸ್ ಬ್ರೇಕ್ ತೊಗೊಂಡೆ because I to finish the degree.
ಹ್ಞೂ Correct. ಆಯಿತಾ, ಪಾಸ್ ಆಯಿತಾ?
ಮುಗಿಸಿ, ಯಾ
ಹಾಂ, ಮಾಡಿದ್ರಿ. Okay, good.
Bar exam ಬರೆದಿಲ್ಲ ಅಷ್ಟೇ.
ಹಾಂ, ಓಕೆ.
ಸೊ ಅದಾಗಿ ವೇಟ್ ಮಾಡ್ತಾಯಿದ್ದೆ. ಸೊ ನನಗೆ ತುಂಬ ಆ್ಯಂಟಿಸಿಪೇಷನಿಂದ ಇತ್ತು, ಓಕೆ ನೆಕ್ಸ್ಟ್ ಸಿನಿಮಾ ಯಾವ್ದು ಮಾಡ್ತೀನಿ ಮಾಡ್ತೀನಿ ಅಂತ. ಅವಾಗ ಮನದ ಕಡಲು ಬಂದಿತ್ತು. ಆ ವರ್ಷ ಆ್ಯಕ್ಚುಲಿ ನಾನು ಲಾ ಮಾಡ್ತಾ ಮಾಡ್ತಾ I was waiting for the right project also.
ಹಾಂ.
ಬಂದಿದ್ರೆ I would have taken it, but I couldn't.
ಹ್ಞೂ
So ಅದಾದಮೇಲೆ I just was like, okay, ನಾನು ಅಮೇರಿಕಾಗೆ ಹೋಗಿ ಮಾಸ್ಟರ್ಸ್ ಮಾಡ್ತೀನಿ ಲಾ ಅಲ್ಲಿ.
ಹ್ಞೂ
ಆಬ್ವಿಯಸ್ಲಿ ಆ್ಯಕ್ಟಿಂಗ್ ಆಗ್ತಾಯಿಲ್ಲ ನನ್ನ ಕೈಲಿ, ಏನೂ ವರ್ಕ್ ಆಗ್ತಾಯಿಲ್ಲ ಅಂದ್ಬಿಟ್ಟು.
ಹ್ಞೂ
ಆಗ ಯೋಗರಾಜ್ ಸರ್ ಕಾಲ್ ಬಂದಿತ್ತು, then ಅದಾಯಿತು. ಸೊ I feel ಅಷ್ಟೊಂದು those 3 years I've gone through life, so much of life.
ಹ್ಞೂ
I grew up.
ಸೊ ಇದು ಈ ಪರ್ಫಾರ್ಮೆನ್ಸ್ನ ನೀವು ಮನದ ಕಡಲುಗೆ ಕಂಪೇರ್ ಮಾಡಿದರೆ, I don't think it would be the right thing.
okay, ಇದಿನ್ನೂ initial stages ಅಷ್ಟೇ.
Yeah, this is ಇದೆಲ್ಲ ತುಂಬ ಕಲ್ತಿದ್ದು ನಾನು.
Okay, first film.
ಇಲ್ಲಿ ಈ ಸಿನಿಮಾಲೇ ತುಂಬ ಕಲ್ತಿದ್ದು. ಪದವಿ ಪೂರ್ವ ಆದಮೇಲೆ ಈ ಸಿನಿಮಾಲಿ ಕಲಿತು.
Okay
So whatever you see on Manada Kadalu is all this life and experience ಅಲ್ಲ. ಸೊ ಈ ಪರ್ಫಾರ್ಮೆನ್ಸ್ ಆ ಪರ್ಫಾರ್ಮೆನ್ಸಿಗೆ ಕಂಪೇರ್ ಮಾಡಬೇಡಿ, because I wouldn't.
okay, so ಆ ರಿಯಾಯಿತಿ ಕೊಡಬೇಕಾಗುತ್ತೆ ಅಂದರೆ ಆಡಿಯನ್ಸ್ಗೆ, just A learner ಅಷ್ಟೇ ಇದೆ ಅದರಲ್ಲಿ.
Yeah, ನನಗೆ ನೋಡೋಕೆ ಒಂಥರ ಭಯ ಆಗ್ತಾಯಿದೆ.
ಓ ಹೌದಾ? ಮತ್ತು ಡ್ಯಾನ್ಸಲ್ಲೆಲ್ಲ ಅಂದರೆ ಯೂಶ್ವಲಿ ಮನದ ಕಡಲುಯಿಂದನೇ ಒಂಥರ ಹಾಟ್ ಬಾಂಬ್ ಥರ ಅಂದರೆ ಕಾಣಿಸ್ಕೊಂಡು ಜನಗಳಿಗೆಲ್ಲ ಆ ಥರದ್ದೊಂದು ಪಿಕ್ಚರ್ ಸಿಕ್ಕಿದೆ ನಿಮ್ಮ ಬಗ್ಗೆ. ಇದು ಈ ಒಂದು ಫಿಲ್ಮಲ್ಲಿ ಕೂಡ ಒಂದು ಹಾಡು ಆ್ಯಕ್ಚುಲಿ ಒಂದು ಅಂದರೆ it is like ಒಂದು ಸ್ಪೆಷಲ್ ಸಾಂಗ್ ಥರನೂ ಇದೆ, ಜೊತೆಗೆ ಕೆ ಕಲ್ಯಾಣ್ ಅವ್ರ ಲಿರಿಕ್ಸ್ ಆಗಿರ್ಬೋದು ಆ ಥರದ್ದೆಲ್ಲ ಅಂತ.
ಯಾ,
ಅಂದರೆ ಇದಕ್ಕೋಸ್ಕರ ನೀವು ಸಣ್ಣ ಎಲ್ಲ ಆಗಿದ್ರಿ ಅಂತ ಹೇಳಿದ್ರಿ. ಏನು ಬಾಡಿ ಟ್ರಾನ್ಸ್ಫಾರ್ಮೇಷನ್ ಏನು ಆಗಬೇಕಿತ್ತು ಆ್ಯಕ್ಚುಲಿ? ಅಂದರೆ ಮೊದಲು ದಪ್ಪ ಇದ್ರೆ ನೀವು ಅದಕ್ಕೋಸ್ಕರ ಟ್ರಾನ್ಸ್ಫಾರ್ಮ್ ಮಾಡ್ಕೊಂಡಿದ್ದ, ಸಣ್ಣ ಆದೆ ಅಂತ ಹೇಳಿದ್ರಿ ನೀವು ಆ್ಯಕ್ಚುಲಿ ಅದಕ್ಕೆ.
ದಪ್ಪ ಅಂತ ಅಲ್ಲ. ನೋ, ದಪ್ಪ ಅಂತ ಅಲ್ಲ. It was just ಈ ಕ್ಯಾರೆಕ್ಟರ್ಗೆ, ಈ ರಿಕ್ವೈರ್ಮೆಂಟಿಗೆ I had to look a certain way, because ನಾನು ಅದಕ್ಕಿಂತ ಮುಂಚೆ ಪದವಿ ಪೂರ್ವ ಮಾಡ್ತಾ ಇದ್ನಲ್ಲ, ಅದು ಕಾಲೇಜ್ ಗರ್ಲ್, 11th standard ಹುಡುಗಿ ಹೆಂಗೆ ಕಾಣಿಸ್ಬೇಕು ಹಂಗೆ ಕಾಣಿಸ್ತಾ ಇದ್ದೆ.
ಹಾಂ, okay. ಹ್ಞೂ, ಹೌದು. ಹ್ಞೂ,
ಬಟ್ ಇಲ್ಲಿ ಸ್ವಲ್ಪ they wanted more glamorous, ಸ್ವಲ್ಪ in the quintessential term of glamorous.
correct. ಹಾಂ,
So I had to, whatever's required for the character ಮಾಡಬೇಕು. ಸೊ ತುಂಬ ಹೆಕ್ಟಿಕ್ ಡಯಟಲ್ಲಿದ್ದೆ, ವರ್ಕೌಟ್ ಮಾಡ್ತಾ ಇದ್ದೆ.
ಹ್ಞೂ,
ಇವ್ರನ್ನಂತೂ ಊಟಕ್ಕೆ ಕರ್ಕೊಂಡು ಹೋಗೋಕ್ಕೆ ಬೇಜಾರಾಗೋದು.
ಹೌದಾ?
ಒಂದು ಆ್ಯಪಲಲ್ಲಿ ತಿಂಡಿನೇ ಮುಗಿಸ್ಬಿಡೋರು. It's like this is snacks for me ಅಷ್ಟೇ.
ಮೊಟ್ಟೆ, apple, black coffee, 99%.
ಅಬ್ಬಾ, ಬ್ಲ್ಯಾಕ್ ಕಾಫಿ ಕುಡಿಯೋದು ನಾನು ಇವ್ರಿಗೊಂದ್ಸತಿ ಹೇಳು ಬಿಟ್ಟಿದ್ದೆ, what is this black coffee?
ಹಾಂ
ಓ ಹೌದಾ, no this is without sugar, ಇದ್ರ ಬದಲು ವಿಷನೇ ಕುಡಿದ್ಬಿಡಿ ಅಕ್ಕ ಅಂತ ನಾ ಹೇಳ್ಬಿಟ್ಟು ಇದ್ದೆ ಅವ್ರಿಗೊಂದ್ಸರಿ, ಇದ್ರ ಬದಲು ವಿಷ ಕುಡಿದ್ಬಿಡಿ, ಇದನ್ನ ಯಾಕೆ ಕುಡಿ, no no it's good for diet ಅಂದಲ್ಲ.
ಹಾಂ,
Like you wanna try ಅನ್ನ, ಬೇಡ ನಾನು ವಿಷನೇ ಕುಡಿತೀನಿ ಪರವಾಗಿಲ್ಲ,
okay.
Yeah, see, ನನಗೆ I wouldn't prefer to do such
black coffee ಕುಡೀರಿ.
ಹಾಂ,
a thing because ನನಗೆ body wise I went through a lot. ಆಮೇಲೆ ನನಗೆ I wasn't feeling well.
ಹ್ಞೂ,
ನಾನು ಪ್ರಾಬಬ್ಲಿ ಇನ್ನೊಂದ್ಸತಿ ಆ ಥರ ಮಾಡಲ್ಲ.
ಓಕೆ.
ಸಣ್ಣ ಆದರೆ it's only because of time.
so ನಯನ ಅವರಿಗೆ ನೋಡಿ, ಅವರಿಗೆ ಇವಾಗ ಡಯಟ್ ಬೇಕು ಅನ್ಸೋ ಒಂದು ಪರಿಸ್ಥಿತಿ ಇತ್ತೇನೋ ಮೋಸ್ಟ್ಲಿ, ನೀವೇ ಈಗ ಹಿಂದೆ ಸರಿತಾ ಇದ್ದೀರಾ ಆ ಒಂದು ಡಯಟ್ ಲೈಫ್ ಸ್ಟೈಲಿಂದ
ಇಲ್ಲಪ್ಪ, ನಾನು ಚೆನ್ನಾಗಿ ತಿಂದು ಚೆನ್ನಾಗಿ ಕೆಲಸ ಮಾಡಿ ಕರಗಿಸ್ತೀನಿ.
ಅಷ್ಟೇ.
ಹಿಂಗೆ ಒಂದೊಂದು ಆ್ಯಪಲಲ್ಲೆಲ್ಲ ಬದುಕು ಸಾಗಿಸ್ಬಿಟ್ರೆ ನಾನು
ಆ ಥರ ಡಯಟ್
ಏ, ಒಂದೊಂದು ಆ್ಯಪಲ್ ಅಲ್ಲ,
ಇವ್ರಿಗೆ ಹುಷಾರು ತಪ್ಪಿದೆ ನಾನು ಸತ್ತೇ ಹೋಗ್ಬಿಡ್ತೀನಿ ಹಂಗೆಲ್ಲ
ಮಾಡೋದೇನು ಬೇಡ.
ಇಲ್ಲ, ಆ ಥರ ಅಲ್ಲ.
ಡಯಟ್ ಮಾಡಿದ್ರೆ.
ನಾನು ಪ್ರಾಪರ್ ಫುಡ್ ತಿಂದೆ ಆದರೆ ಚಪಾತಿ, ಚಪಾತಿ ಇಲ್ಲದೆ ಹೋದರೆ ಕರಿ, ಮೊಟ್ಟೆ, chicken, protein shake, black coffee,
ಹ್ಞೂ ಹ್ಞೂ, okay.
But that is all snacks for me bro.
99% dark chocolate.
ಅದು ಸ್ನ್ಯಾಕ್ಸೇನಾ? ಓ,
But ನನಗೆ ನನ್ನ ಟ್ರೈನರ್ ತುಂಬ ಹೆಲ್ಪ್ ಮಾಡಿದರು ಇದಕ್ಕೆ, ತುಂಬ in a healthy way to do it in a small period of time.
ಹ್ಞೂ
ಅವ್ರ ಹೆಸರು ಸುಹೇಲ್ ಅಂತ.
Wow,
Yeah, coach fat boy.
ಹ್ಞೂ ಹ್ಞೂ, Correct. So ನಯನ ಅವ್ರು, ನಿಮ್ಗೆ ಏನಾದ್ರು ಪ್ಲ್ಯಾನ್ ಇದೆಯಾ the same
ಏನು
ಯಾಕಾಗಬೇಕು, ಬೇಡ.
ಟ್ರೈನರ್ ಹತ್ರ ಏನೋ ಟ್ರೈನಿಂಗ್ ತೊಗೊಳ್ಳೋದು ಆ ಥರ ಎಲ್ಲ?
ಆ ಥರ ಏನೂ ಇಲ್ಲ. ಲೈಕ್ ಈಗ ನಾನು ಒಂದೇನು ಹೇಳ್ತೀನಿ, ಕಂಫರ್ಟಬಲ್ ನಾನು ದಿನಕ್ಕೆ ತಿನ್ನೋದೇ 2 ಮೀಲು ಲೈಕ್
ಹಾಂ ಹಾಂ, ಓಕೆ.
ಆ್ಯಕ್ಚುಲಿ ತುಂಬ ಸಣ್ಣಕ್ಕಾಗಿದೆ.
ಆಗಿದೆ. ನಾನು ತುಂಬ you'll
ಯಾ,
ಕರೆಕ್ಟ್ ಕರೆಕ್ಟ್ ಹೌದು.
ಡೋಲಾಕಿದ್ದಂಗಿದ್ದೆ ನಾನು.
ಹ್ಞೂ
ಈಗ ಒಂದು ಚೂರು ಅಂದರೆ ತುಂಬ ಸಖತ್ತಾಗಿದ್ದೀನಿ ಅಂತ ಹೇಳಲ್ಲ, ಒಂದು ಲೆವೆಲಿಗೆ ಸಣ್ಣ ಆಗಿದ್ದೀನಿ.
ಹ್ಞೂ
Going on, like fat loss journey is really very big thing.
Correct correct. ನೀವು ಫುಡ್ಡಿನಾ?
You can do war in opposite country, but you can't.
ತುಂಬ ಫುಡ್ಡಿನಾ ನೀವು? ಫುಡ್ಡಿನಾ ಅಥವಾ
ನಾನು ಫುಡಿನೇ.
ನಾನು ಫುಡಿನೇ, ಬಟ್ ನನಗೆ ಹೊರಗಡೆ ತಿಂಡಿ ನಾನು ಜಾಸ್ತಿ ಪ್ರಿಫರ್ ಮಾಡಲ್ಲ.
ಫುಡ್ಡಿನ?
ಲೈಕ್ ಗೋಬಿ ಮಂಚೂರಿ, ನೂಡಲ್ಸ್ ಅಂದ್ರೆ ಆಗೋದೇ ಇಲ್ಲ
ತಿನ್ನಲ್ಲ. ಹಾಂ
ನೀವು Vegetarian?
ನನಗೆ.
Full non veg?
non vegetarian
ಹಾಂ.
ಇವತ್ತು ಮಾತ್ರ.
ಇವತ್ತು ಮಾತ್ರ. ಸೊ ಆಮೇಲೆ ಆ ಥರ ಇದು ಕುಡಿಯಲ್ಲ, ಏನದು ಬಾಟಲಲ್ಲಿ ಸ್ಪ್ರೈಟ್ ಈ ಥರದ್ದೇನೋ ಜ್ಯೂಸ್ಗಳು, ಮಾಜ Ding, ಹಾಂ ಆ ಥರದ್ದು
Sugary drinks.
ಡಯಟ್.
ಯಾವುದೂ ಕುಡಿಯಲ್ಲ. ಅದನ್ನಂತೂ ಬಿಟ್ಟು ನಾನು ಸುಮಾರು ವರ್ಷಗಳೇ ಆಗೋಯ್ತು ಇದನ್ನೆಲ್ಲ ಬಿಟ್ಟು. ತೀರಾ ಟೆಂಪ್ಟ್ ಆದರೆ ಅಮ್ಮಮ್ಮ ಅಂದರೆ ನಾನೊಂದು ಗೋಲ್ಗಪ್ಪ ತಿನ್ಬೋದು ಆಚೆಗಡೆ. And tikki puri is all time favourite ನನಗೆ.
Okay.
ಅದು ನನ್ನ ಫ್ರೆಂಡ್ ಸರ್ಕಲಲ್ಲಿ ತುಂಬ ಜನರಿಗೆ ಗೊತ್ತು.
ಹ್ಞೂ ಹ್ಞೂ
ನಾನು ತುಂಬ very maintenance girl, very low maintenance girl ಒಂಥರ. ನನಗೆ ಪಾರ್ಟಿ ಅಂದರೆ ಗೋಲ್ಗಪ್ಪ, ಟಿಕ್ಕಿ ಪುರಿ ಎರಡಲ್ಲಿ ಮುಗಿಸ್ಬಿಡ್ತೀನಿ ನಾನು ಆ ಥರ.
ಓಕೆ. ಹಾಂ.
ಸೊ ಹಾಗೆ. ಬಟ್ ನಾನ್ ವೆಜ್ ಅಂತ ಬಂದರೆ fish. I don't even like mutton ಆಯಿತಾ, ಅದಾದ್ರ ಇಷ್ಟನೂ ಆಗಲ್ಲ ನನಗೆ.
ಹ್ಞೂ ಹಾಂ.
ಫಿಶನ್ನು ಮಾತ್ರ ತುಂಬ ಸ್ವಾದ,
ಸೀ ಫುಡ್, ಸೀ ಫಿಶಾ ಅಥವಾ?
Sea food.
Sea food lover ನಾನು.
ಓಕೆ.
ಕ್ರ್ಯಾಬು, ಪ್ರಾನ್ಸು ಎಲ್ಲ ಚೆನ್ನಾಗಿ ಮಜಾ ಮಾಡ್ತೀನಿ, ಆ ಥರ ತಿಂತೀನಿ.
ಹಾಂ.
ಬಟ್ ನಂಗೆ ಹೆಂಗೆ ಅಂದರೆ ಇವತ್ತು ಫಿಶ್ ತಿಂದಿದ್ದೀನಿ ಅಂದರೆ ಇನ್ನೊಂದು ವಾರ ನಂಗೆ ಅದ್ರ ಕಡೆ ಮನ್ಸು ಹೋಗಲ್ಲ. ಆ ಥರ ಅಂದರೆ 15 ಡೇಸ್ ನಂಗೆ ಆ ಕಡೆ ಮನ್ಸು ಹೋಗಲ್ಲ.
ಹ್ಞೂ.
ಆ ಥರ ಒಂದು ಸರಿ ತಿಂದರೆ ತೃಪ್ತಿಯಾಗಿ ತಿಂದ್ಬಿಡ್ತೀನಿ ಹಾಗೆ. I'm not ಆ ಥರ ಫುಡ್ಡಿ ಅಲ್ಲ ನಾನು.
okay. ಸೊ ಈಗ Jumboo Circus ಶೂಟಿಂಗ್ ಟೈಮಲ್ಲಿ ಹಾಗಾದ್ರೆ ಅವ್ರದ್ದು ಕೋಟ ಫುಡ್ ಎಲ್ಲ ನೀವೇ ತಿಂತಾ ಇದ್ರ? Because ಅವ್ರದ್ದು ಫುಲ್ ಡಯಟಲ್ಲಿ ಇರ್ತಿದ್ರಲ್ಲ, ಹೇಗೆ ಅಂತ?
ಆ ಥರ ಏನಿಲ್ಲ, ನಂದು ಮಾತ್ರ ನಾನು ತಿಂತಿದ್ದೆ.
ಇಲ್ಲ, ಸುಮಾರು ಜನ ಇದ್ರು ಸೆಟ್ಟಲ್ಲ, ಅವರೆಲ್ಲ ತಿನ್ಕೊಂಡು.
ಅವರೆಲ್ಲ ತಿನ್ಕೋತಿದ್ರು,
It's okay.
ಹಾಂ.
ನಾನು ನನಗೆ ಎಷ್ಟು ಬೇಕೋ ಅಷ್ಟೇ ತಿಂತಿದ್ದೆ ಅಷ್ಟೇ.
ಹಾಗೆ. ಸೊ ಇನ್ನು ಪ್ರವೀಣ್ ತೇಜ್ ಅವ್ರ ಜೊತೆಗೆ ಆ್ಯಕ್ಟ್ ಮಾಡ್ತಿರೋ ಅನುಭವ, ನಿಮಗೂ ಸೀನ್ಸ್ ಇದೆಯಾ ಅವ್ರ ಜೊತೆಗೆ?
ಇಲ್ಲ, ಒಂದೇ ಒಂದು ಸೀನ್ ಇತ್ತು ಅಷ್ಟೇನೆ.
ಸೊ ಹಾಂ.
ಬರ್ಡೇ ಬಗ್ಗೆ ಇವರೇನೋ ಪ್ಲ್ಯಾನ್ ಮಾಡ್ತಿರ್ತಾರೆ, ಅದು ಒಂದೇ ಸೀನಲ್ಲಿ ನಾನು ಹೋಲ್ ಆ್ಯಂಡ್ ಸೋಲ್ ಫ್ಯಾಮಿಲಿ ಜೊತೆಗೆ ಇದ್ದಿದ್ದು, ಅದು ಒಂದೇ ಸೀನಲ್ಲಿ.
ಹ್ಞೂ.
ಅದು ಬಿಟ್ಟರೆ ಇನ್ನು ಯಾವ ಸೀನಲ್ಲೂ ನಾನು ಇವ್ರ ಜೊತೆಗೆ ಆ್ಯಕ್ಟ್ ಮಾಡೋ ಅಪರ್ಚುನಿಟಿನೇ ಸಿಗಲಿಲ್ಲ ನನಗೆ. ಬಟ್ ಇವ್ರು ಅಟ್ಲೀಸ್ಟ್ ಒಂದು ಎರಡು ಸೀನಲ್ಲಿ ಸಿಕ್ಕಿದ್ದಾರೆ, ಅವರಂತೂ ಸಿಕ್ಕೇ ಇಲ್ಲ ಅಂದ್ಕೊಳ್ಳಿ.
ಹಾಂ. ಓಕೆ. ಅಂದರೆ ನಿಮಗೆ ಪ್ರವೀಣ್ ತೇಜ್ ಅವ್ರ ಜೊತೆಗೆ ವರ್ಕ್ ಮಾಡಿದ ಅನುಭವ?
ತುಂಬ ಚೆನ್ನಾಗಿತ್ತು. He's a very very nice person.
ಹೌದು.
ಆಮೇಲೆ ತುಂಬ ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. He's a very down to earth person.
ಹ್ಞೂ
ತುಂಬ ಫ್ರೆಂಡ್ಲಿನೂ ಅಷ್ಟೇ. ನನಗೊಬ್ಬ ಫ್ರೆಂಡ್ ಥರನೇ ಇದ್ದರು. ಏನೋ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಏನಾದ್ರು ನಂಗೆ ಪ್ರಾಬ್ಲಮ್ ಇದ್ದರೆ ನಾನು ಹೇಳ್ಕೊತಾ ಇದ್ದೆ.
ಹ್ಞೂ.
He's a very very nice person. ಅವ್ರಿಗೆ ಇನ್ನೂ ಬಿಗರ್ ಆಪರ್ಚುನಿಟೀಸ್ ಮತ್ತು ಬೆಟರ್ ಆಪರ್ಚುನಿಟೀಸ್ ಸಿಕ್ಕಲಿ ಅಂತ, because he is very talented.
Correct. ನಿಮಗೆ ಅಂಜಲಿ ಅವರಿಗೆ ಆ್ಯಕ್ಚುಲಿ ಡೈರೆಕ್ಟ್ ಮಾಡೋದಕ್ಕೆ ಬಹಳ ಇಷ್ಟ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನೀವು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ ಆ ಥರದ್ದೆಲ್ಲ. ಈಗ Nayana for an instance very talented comedian, ಜೊತೆಗೆ ಎಲ್ಲ ಥರದ್ದು ಪರ್ಫಾರ್ಮೆನ್ಸ್ ಮಾಡ್ತಾರೆ.
ಹ್ಞೂ ಯಾ,
ಸೊ ನಿಮಗೊಂದು ವಿಮೆನ್ ಅಂದರೆ ಫೀಮೇಲ್ ಬೇಸ್ಡ್ ಒಂದು ಫಿಲಮ್, ಆ್ಯಕ್ಚುಲಿ ಫೀಮೇಲ್ ಲೀಡ್ ಇರುವಂತಹ ಸಿನಿಮಾನ ಮಾಡೋ ಥರ ಐಡಿಯಾಸ್ ಏನಾದರೂ ಬರುತ್ತಾ? ಸೊ ಏನಾದರೂ ಕೊಲ್ಯಾಬ್ರೇಷನ್ಸ್ ಆ ಥರದ್ದೆಲ್ಲ ಮಾಡಬಹುದಾ, ಹೇಗೆ ಅಂತ?
ಅಫ್ಕೋರ್ಸ್.
ನನಗೆ ನನ್ನ ತುಂಬ ಜನನ ಅಬ್ಸರ್ವ್ ಮಾಡೋಕ್ಕೆ ನನಗಿಷ್ಟ. ನಿಮ್ಮ ಜೊತೆ 1 ಅವರ್ ಸ್ಪೆಂಡ್ ಮಾಡಿದ್ರೆ ನಿಮ್ಮ ಬಗ್ಗೆ ಒಂದು ಸ್ಟೋರಿ ಬರೆಯೋಕೆ ನನ್ನ ಮನಸ್ಸಲ್ಲಿ ಬಂದ್ಬಿಡುತ್ತೆ.
Okay.
I am not a good story writer. I tried writing, maybe I haven't cracked it yet, but ನನಗೆ I see stories everywhere. When you cinema ತುಂಬ ಇಷ್ಟ ಆದಾಗ ನಿಮಗೆ ಎಲ್ಲ ಥಾಟ್ಸ್ ಎಲ್ಲ ಸಿನಿಮಾ ಬಗ್ಗೆನೇ ಬರುತ್ತೆ. So I would love to, ನಾನು I just said it as a joke that time, but I would love to cast her.
ಹಾಂ,
I think ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ ತುಂಬ ಚೆನ್ನಾಗಿ ಎಲ್ಲರ ಜೊತೆ ಇದ್ದಾರೆ.
Thank you.
ಎಷ್ಟೇ ಲೈವ್ಲಿ ಆ್ಯಂಡ್ ಫ್ರೆಂಡ್ಲಿ ಕ್ಯಾಮ್ರಾ ಮುಂದೆ ಇದ್ದಾರೋ ಅಷ್ಟೇ ಫ್ರೆಂಡ್ಲಿ ಆಫ್ ಕ್ಯಾಮ್ರಾನೂ ಅಷ್ಟೇ.
ಕರೆಕ್ಟ್, ಹೌದು. ಅಲ್ಲ, because ಅಲ್ಲ, ವೆರಿ ಅಪೀಲಿಂಗ್ ಅವ್ರ ಪರ್ಫಾರ್ಮೆನ್ಸ್ ನಾನು ನೋಡಿದ್ದೀವಲ್ಲ, ಫಸ್ಟ್ ಕಾಮಿಡಿಯಿಂದ ಹಿಡಿದು ಯಾವುದೇ ಇರ್ಬೋದು.
ಬ್ರಿಲಿಯಂಟ್.
ಅಂದರೆ we need writers actually ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಳೋದಕ್ಕೆ.
ಯಾ ಯಾ
ಆ ಥರದೊಂದು ಕರೆಕ್ಟಾಗಿರೋ ಸಿಕ್ಕಿದ್ರೆ ಆ ಕಥೆ ಒಳಗಡೆ ಅದು ಸರಿಯಾಗಿ ಅದು ಸಿಂಕ್ ಆಗೋ ಥರ ಆದರೆ ಚೆನ್ನಾಗಾಗುತ್ತೆ.
ಅದೊಂದು ದೊಡ್ಡ ಬೇಸರ ಮನಸ್ಸಲ್ಲಿದೆ.
ಹಾಂ
I really ಆ ಥರದ್ದೇನಾರ.
ಇಲ್ಲ, I think ಟೈಮಿಗೆ ತಕ್ಕಂಗೆ ಬರುತ್ತೆ ಫಾರ್ ಶೋರ್.
ಹಾಂ, because ಅಂದರೆ ಟೈಪ್ ಕಾಸ್ಟ್ ಮಾಡೋದಕ್ಕಿಂತ ಕಾಮಿಡಿ ಕಾಮಿಡಿ ಅಂತ ಬೇರೆ ಬೇರೆ ನಿಮ್ಮಲ್ಲಿರುವಂತಹ ಬೇರೆ ಟ್ಯಾಲೆಂಟ್ನ ಬಳಸ್ಕೊಳ್ಬೋದು.
ಹೌದು ಹೌದು. ಅಂದರೆ ನಾನು ಹೇಳೋದು ಕಾಮಿಡಿ ಅಂತ ಬಂದಾಗ okay, there are like too many people,
yeah,
ಹೌದು
so ಅವ್ರು ಯಾರನ್ನಾದರೂ ಇದು ಮಾಡ್ಬೇಕು. ಬಟ್ ನಮಗೂ ಒಂದಷ್ಟು ಚೇಂಜ್ ಕೊಡಿ ಅಂತ, ನಮಗೂ ಬೇರೆ ಬೇರೆ ಪಾತ್ರಗಳು ಮಾಡೋ ಅವಕಾಶ ಕೊಡಿ.
ಹೌದು ಹೌದು
ನಾವು ಒಂದು ಅಟೆಂಪ್ಟ್ ಆದರೂ ಮಾಡ್ತೀವಿ. Like if you don't like, okay fine, it's fine, ನಮ್ದು not a big deal.
ಹೌದು,
ಆ ಪಾತ್ರ ನೀನು ಸರಿಗೆ ಮಾಡಲಿಲ್ಲ, ಓಕೆ, ನಿನಗಿಂತ ಇನ್ನೊಬ್ಬ ಬೆಟರ್ ಪರ್ಸನ್ ಇದ್ದಾನೆ ಅಂತಂದ್ಬಿಟ್ಟು ನೀವು ತೊಗೊಳ್ಳಿ. ಬಟ್ ನೀವು ನಮಗೆ ಆ ಚಾನ್ಸೇ ಕೊಡಲಿಲ್ಲ ಅಂತಂದರೆ ನಾವು ಹೇಗೆ ಪ್ರೂವ್ ಮಾಡ್ಕೊಳಕ್ಕಾಗತ್ತೆ?
ಕರೆಕ್ಟ್,
ಇಲ್ಲ, ನೀವು ಅವ್ರು ಮಾಡಿರೋ ಎಲ್ಲ ಪರ್ಫಾರ್ಮೆನ್ಸ್ ಅಷ್ಟೇ, ಇವತ್ತು ಅಷ್ಟೇ ಯಾವುದೋ ಒಂದು ಬೇರೆ ಇಂಟರ್ವ್ಯೂಲಿ ಏನೋ ಒಂದು ಕೊಟ್ಟರು ಹಿಂಗೆ ಮಾಡೋಕ್ಕೆ,
ಹೌದು,
ಕಲ್ಪನಾ,
ಸೊ ಬ್ರಿಲಿಯಂಟ್ ಗೊತ್ತಾ?
ಕರೆಕ್ಟ್.
ಒಂಥರ ಕಾಮಿಡಿಯಿಂದ ಶುರುವಾಗಿ ಆಲ್ಮೋಸ್ಟ್ ಅವ್ರ ಕಣ್ಣಲ್ಲಿ ನೀರು ಬರೋ ಥರ ನನಗೆ I was so surprised and moved by it. ನನಗೆ I also wish ನೀವು ಆ ಥರ ಸಿನಿಮಾ ಮಾಡಬೇಕು ಅಂತ.
thank you, thank you so much, thank you.
So Anjali ಅವರೇ, ಒಂದು ದೊಡ್ಡ ಆನ್ಸಂಬಲ್ ಕಾಸ್ಟ್ ಇದೆ ಈ ಫಿಲಮಲ್ಲಿ, ಮತ್ತು ದೊಡ್ಡ ದೊಡ್ಡ ಲೆಜೆಂಡರಿ ಆ್ಯಕ್ಟರ್ಸ್ಗಳೆಲ್ಲ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಫಸ್ಟ್ ಫಿಲಮ್ ನಿಮ್ದಾಗಿತ್ತು ಟೆಕ್ನಿಕಲಿ. ಸೊ ಏನೇನೆಲ್ಲ ಎಕ್ಸ್ಪೀರಿಯನ್ಸ್, ಅದೇ ಅದು ರ್ಯಾಪಪ್ ಆಗಿತ್ತು ಫಸ್ಟ್ ಅದು.
ಸೆಕೆಂಡ್ ಫಿಲ್ಮ್.
ಸೊ ಏನು ಎಕ್ಸ್ಪೀರಿಯನ್ಸ್ ಮಾಡಿದ್ರಿ? ಸೊ ಏನೆಲ್ಲ ನಿಮಗೆ ಇನ್ಪುಟ್ ಸಿಕ್ಕಿದೆ ಈ ಒಂದು ಫಿಲಮಿಂದ ಅಂತ?
ಒಂದು ನನ್ನ ಬಗ್ಗೆ ನಾನು ತುಂಬ ಕಲಿತೆ ಈ ಸಿನಿಮಾ ಮೂಲಕ. Because ತುಂಬ ಸತಿ ನೀವು ಅನ್ಕಂಫರ್ಟಬಲ್ ಸಿಚುವೇಶನ್ಸ್ ಹೋದಾಗ ಏನೋ ಒಂದು ಕಲಿತೀರಾ, ಏನೋ ಒಂದು ಹೊಸ ಸ್ಟ್ರೆಂತ್ ಬರುತ್ತೆ, ಹೊಸ ಕಾನ್ಫಿಡೆನ್ಸ್ ಬರುತ್ತೆ ಅಲ್ಲ.
ಹೌದು,
ಆ ಥರ ತುಂಬ ಸಿಚುವೇಶನ್ಸ್ ಈ ಸಿನಿಮಾಲಿ I have experience.
ಅಂದರೆ ನಯನ ಅವರಿಂದಾನೇ ಬಂತಾ ಅಂದರೆ ಸೆಟ್ಟಲ್ಲಿ ಅಥವಾ ಹೇಗೆ?
ನೋ ವೇ, ಚಾನ್ಸೇ ಇಲ್ಲ. ಅವ್ರು ಅಷ್ಟೊತ್ತಿಗೆ ಆಗಲೇ ಹೀರೋಯಿನ್ ಆಗಿಬಿಟ್ಟಿದ್ರು.
ಇಲ್ಲ, ನಮಗೆ ಎರಡೇ ಸೀನ್ ಮಾಡೋಕ್ಕಾಗಿದ್ದ ಜೊತೆಗೆ
ಓಕೆ,
ಬಟ್ ಅದ್ರಲ್ಲಿ ಒಂದು ಸೀನ್ ನಾನು ಹಾಳು ಮಾಡಿಬಿಟ್ಟಿದ್ದೆ.
ಹೌದಾ?
ನನ್ನನ್ನು ಸುಮ್ಮನೆ ಸಜೆಷನಲ್ಲಿ ನಿಲ್ಸಿದ್ರು ಅಷ್ಟೇ. ಇವ್ರು ಇದೆಲ್ಲ ಮಾಡಬೇಕಾದ್ರೆ ನಾನು ಇವ್ರನ್ನೇ ನೋಡ್ತಾ ಇದ್ದೆ.
ಸುಮ್ಮನೆ ಶೋಲ್ಡರ್ ಅಷ್ಟೇ.
ಓಕೆ,
ಫಸ್ಟಲ್ಲಿ ಇವ್ರು ನೋಡ್ಬೇಕಾದ್ರೆ ಕರೆಕ್ಟಾಗಿ ಆ ಆ್ಯಕ್ಷನ್ ಅಂದಿದ ತಕ್ಷಣ ಅಂದ್ರೆ ಸರ್ ಅಂತ ಹಿಂಗೆ ಮಾಡ್ಬಿಡು.
ಹ್ಞೂ
ಇವ್ರಿಗೆ ಹೇಳಕ್ಕೂ ಧೈರ್ಯ ಇಲ್ಲ ಆಯ್ತಾ, ಇವಳು ಹಿಂಗೇನೋ ಕಿತಾಪತಿ ಮಾಡಿದ್ಲು ಅಂತ ಹೇಳಕ್ಕೂ ಧೈರ್ಯ ಇಲ್ಲ.
ಹ್ಞೂ
ಸರ್ is like ಏನಾಯ್ತು ಅಂಜಲಿ ಅಂತ ಕೇಳಿದ್ರೆ, ಓಕೆ ಫರ್ಗೆಟ್ it ಅಂದ್ಬಿಟ್ಟು she was like okay back to action ಅನ್ನೋ ಥರ.
ಹ್ಞೂ
ಆ ಥರ ತುಂಬ ಡಿಸ್ಟರ್ಬ್ ಮಾಡಿಬಿಟ್ಟಿದ್ದೀನಿ. I am sorry for that.
ಇಲ್ಲ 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 ಇಲ್ಲ, ಅವರು
But today ಇವತ್ತಿನ ದಿನಕ್ಕೆ ಅದು ಮೆಮೊರಿ. ಅವತ್ತು ಮಾತ್ರ ತುಂಬ ಕಾಡ್ಬಿಟ್ಟಿದ್ದೆ ಅವ್ರನ್ನ.
ಇಲ್ಲ, it's okay, it's okay. See, ಅದು ಅಷ್ಟೇ. See, that's also a challenge ನನಗೆ. ನಾವು ಈಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀವಿ ಅಲ್ಲ, ಇಲ್ಲಿ ಯಾರು ಮೂವ್ ಆದರೆ ಅಟೆನ್ಷನ್ ಹೋಗೋದು ನಾರ್ಮಲ್, ಆಯಿತಾ?
ಹ್ಞೂ ಓಕೆ.
So imagine someone doing so much, ನಂಗೆ I couldn't control it. ಅದು ಒಂದು ಚಾಲೆಂಜ್.
ಹ್ಞೂ
ಈಗ ಯಾರು ಏನಾದ್ರು ಮಾಡಿದ್ರೇನು ನನ್ನ ಫೋಕಸ್ ಇಲ್ಲೇ ಇರುತ್ತೆ, because I learn from that
ಹಾಂ.
Thank you.
situation. <laughs> Thank you, I should say.
So Nayan ಅವರಂತೂ ಆಲ್ಮೋಸ್ಟ್ ಈಗ ಸೀನಿಯರ್ ಅವ್ರಿಗೆ ಕಂಪೇರ್ ಮಾಡಿದ್ರೆ. ಸೊ ನಿಮಗೆ ಅಂದರೆ ಈ ಸಿನಿಮಾದಲ್ಲಿ ಅಂದರೆ ತುಂಬ ನಿಮ್ಮ ಪಾತ್ರಕ್ಕೆ ಅದೇ ಗೊತ್ತು, ಹೇಳಿದ್ರೆ ನೀವೇ ಸೂತ್ರಧಾರಿ ಟೈಪ್ಸ್ ಆಲ್ಮೋಸ್ಟ್. ಬಟ್ ಜನಗಳಿಗೆ ಯಾವ ರೀತಿ ಈ ಒಂದು ಸಿನಿಮಾ ಅಂದರೆ ಅಪೀಲ್ ಆಗ್ಬೋದು ಅಂತ?
ಇದೊಂದು ಪಕ್ಕಾ ಕಾಮಿಡಿ ಸಿನಿಮಾ ಆಯಿತಾ. ಇದರಲ್ಲೆಲ್ಲ ನೀವು ಧಾಮ್ ಧೂಮ್ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ.
ಹ್ಞೂ
Please come with a blank mind.
ಹ್ಞೂ
ಮಜಾ ಮಾಡೋಕ್ಕೆ ಮಜಾ ಬೇಕು ಅನ್ನೋರು ಮಾತ್ರ ಸಿನಿಮಾಗೆ ಬರಬೇಕು. ಇದು ಆ ಥರ ಸಿನಿಮಾ ಇದು. ಎಕ್ಸ್ಕ್ಲೂಸಿವ್ಲಿ ಹಿಂಗೆ ಪಲ್ಟಿ ಹೊಡೆದ್ಬಿಟ್ಟು ಬ್ಲಾಸ್ಟ್ ಆಗೋ ಥರ ಅದೆಲ್ಲ ದೇವರಾಣೆಗಳು ಸಿನಿಮಾದಲ್ಲಿ ಇಲ್ಲ, ಅಷ್ಟು ಬಜೆಟು ಇಲ್ಲ ನಮ್ಮ ಹತ್ರ.
ಹ್ಞೂ
ಸೊ ನಾವು ತುಂಬ ಹೋಮ್ಲಿ ಸಿನಿಮಾ ಮಾಡ್ಕೊಂಡ್ಬಂದಿದ್ದೀವಿ, ತುಂಬ ಫನ್ನಿಯಾಗಿ.
ಹ್ಞೂ
ಇವಾಗ ಒಂದು ಸರ್ಕಸ್ಗೆ ಹೋದರೆ ಏನೇನು ಥರದ್ದೆಲ್ಲ ವೆರೈಟೀಸ್ ನೋಡ್ತೀರಾ, ಸೊ ಲೈಫಲ್ಲೂ ಅಷ್ಟೇ ವೆರೈಟೀಸ್ ನೋಡ್ತೀರಾ ಅಷ್ಟೇ.
ಕರೆಕ್ಟ್.
So it is Jumboo Circus. Jumboo Circus ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಆಗೋ ಸರ್ಕಸ್. ಆ ದೊಡ್ಡ ಮಟ್ಟದಲ್ಲಿ ಏನಾರು ಆಗುತ್ತೆ ಅಂದರೆ ಅದು ನಮ್ಮ ಲೈಫ್ಗಳಲ್ಲೇ ಆಗಬೇಕು ಅಂತ. ಲೈಫಲ್ಲಿ ಏನು ಕಿತಾಪತಿಗಳಾಗುತ್ತೋ ಅದನ್ನು ನಾವು ಫಿಲಮಿಗೆ ತಂದಿದ್ದೀವಿ. ಲೈಕ್ ವೈಸ್ ನಾವು ಮುಂಚೆ ಎಲ್ಲ ಈ ರಾಮಶಾಮ ಭಾಮ ಸಿನಿಮಾ ನೋಡ್ತಾ ಇದ್ವಲ್ಲ, ಅನಂತ್ ನಾಗ್ ಸರ್ದು ಮತ್ತು ರಮೇಶ್ ಭಟ್ ಸರ್ದೆಲ್ಲ
ಹ್ಞೂ
ಗಣೇಶನ ಮದುವೆ.
ಸಿನಿಮಾ, ಮತ್ತು ವಿಜಯ ರಾಘವೇಂದ್ರ ಸರ್ ಕೂಡ ಒಂದು ಎರಡು ಸಿನಿಮಾದಲ್ಲಿ ಆ ಥರ ಕಾಮಿಡಿ ಪ್ಲೇ ಮಾಡ್ಯಾರ, ಚೆನ್ನಾಗಿದೆ.
ರಮೇಶ್ ಅವ್ರದ್ದು ಬಂದಿದೆ ಸುತ್ತಮುತ್ತ ಆ ಥರದ್ದೆಲ್ಲ.
ಹಾಂ, ಎಸ್ ಎಕ್ಸಾಕ್ಟ್ಲಿ. ಆ ಥರದ್ದು ಸಿನಿಮಾ ಕಾಂಟೆಂಟ್ ಇರೋದು ನಮ್ಮ ಸಿನಿಮಾದಲ್ಲಿ. ಸೊ ಈಗ ಮೋಸ್ಟ್ ಪ್ರಾಬಬ್ಲಿ ಜನರಿಗೆ ಅವರು ಆ ಥರ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಫ್ಲೇವರ್ ಬೇಕು, ಒಂದು ಕಾಮಿಡಿ ಫನ್ ಫ್ಯಾಕ್ಟರ್ ಬೇಕು ಅಂತ ಅಂದರೆ ನಮ್ಮ ಸಿನಿಮಾ is like paisa vasool cinema.
Okay okay
So definitely ನೀವು ಥಿಯೇಟ್ರಿಗೆ ಬಂದರೆ ಇದನ್ನಂತೂ ನೋಡಿ ದಿಲ್ ಖುಷಿಯಾಗಿ 100% ಖುಷಿಯಲ್ಲಿ ಹೋಗ್ತೀರ.
okay.
And ನಮ್ಮ ಸಿನಿಮಾದಲ್ಲಿ it's not like ಚಿಕ್ಕವ್ರಿಗೆಲ್ಲ ಬೇಡ ಆ ಥರ ಸೀನ್ ಇದ್ದಾರೆ, ಆ ಥರ ಏನೂ ಇಲ್ಲ. ಯಾರು ಬೇಕಾದ್ರೂ ಬಂದು ನಮ್ಮ ಸಿನಿಮಾ ನೋಡ್ಬೋದು
Tag line ಇದೆಯಲ್ಲ, ಎಂಜಾಯ್ ವಿತ್ the family ಅಂತ.
ಅಷ್ಟೇ.
Enjoy, correct.
Correct. So ಈಗ ಲೈಫ್ನ ಒಂದು ಸರ್ಕಸ್ ಅಂತ ಕನ್ಸಿಡರ್ ಮಾಡೋದಾದ್ರೆ, ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಸರ್ಕಸ್ ಮಾಡ್ತಾ ಇರ್ತಾರೆ ಆ್ಯಕ್ಚುಲಿ. ಸೊ ನಿಮ್ಮ ಒಂದು ಡೆಸ್ಟಿನಿ ಬೇರೆ ಆಗಿರುತ್ತೆ, ಟಾರ್ಗೆಟ್ಸ್ ಬೇರೆ ಇರುತ್ತೆ, ನಿಮ್ಮದು ಕೂಡ ಬೇರೆ ಬೇರೆದಿರುತ್ತೆ ಆ್ಯಕ್ಚುಲಿ. ಸೊ ನಿಮ್ಮ ಲೈಫಲ್ಲಿ ಇಲ್ಲಿ ತನಕ ಆಗಿರೋದನ್ನು ಒಂದು ಸರ್ಕಸ್ ಥರ ಅಂದ್ಕೊಂಡ್ರೆ ಅದಕ್ಕೇನು ಆ ಒಂದು ಸರ್ಕಸ್ಸಿಗೆ ಏನು ಹೆಸರು ಕೊಡ್ಬೋದು ಅಂತ?
ಈ ಹಗ್ಗದ ಮೇಲೆ ನಡ್ಕೊಂಡು ಹೋಗ್ತಾರಲ್ಲ, ಡಿಂಗ್ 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 ಅಂತ, ಹಾಗಾಗಿ ನಡೆಯೋರ್ ಕಷ್ಟ ಏನು ಅಂತ ನಮಗೆ ಗೊತ್ತು.
ಹಾಂ ಹಾಂ. ಓಕೆ.
ನೋಡಿದ್ರಲ್ಲ ಈ ಸಖತ್ತಾಗಿ ನಡ್ಕೊಂಡು ಹೋಗ್ತೋಳು ಗುರು ವಾವ್ ಅಂತಾರೆ.
ಹಾಂ.
ಬಟ್ ಹಗ್ಗದ ಮೇಲೆ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಿದೀವಲ್ಲ, ಆ ಸ್ಟ್ರಗಲ್ ನಮಗೆ ಗೊತ್ತಿರೋದು.
ಹ್ಞೂ.
ಸೊ ನನ್ನ ಲೈಫ್ ಹಂಗೆ ನಡೀತಾ ಇದೆ, ಹಗ್ಗದ ಮೇಲೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಟಿಂಗ್ ಟಕ ಟಿಂಗ್ ಟಕ ಅಂತ ಅಷ್ಟೇ.
ಓಕೆ. ಅಂಜಲಿ ಅವ್ರದ್ದು? ಓಕೆ. ಅಂಜಲಿ ಅವ್ರದ್ದು?
ಟೈಟಲ್?
ಹಾಂ, ಎನಿಥಿಂಗ್ ಸರ್ಕಸಲ್ಲಿ ಯಾವ ಪ್ಲೇ ಅದಕ್ಕೂ ಕಂಪೇರ್ ಮಾಡ್ಬೋದು ಈಗ ಅವ್ರು ಹೇಳ್ದಂಗೆ.
Oh, ಮೇ ಬಿ ಫಂಜಲಿ.
ಏನಂಗಂದ್ರೆ?
ಫಂಜಲಿ
ಅಂಜಲಿ ಬಂದು ಫಂಜಲಿ.
ಅಂದರೆ ಫುಲ್ ಫನ್ ಆಗಿದೆ ಲೈಫ್ ಅಂತ, ಆ ಥರ.
ಓಕೆ ಓಕೆ,
ಸೊ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಫಂಜಲಿ ಅಂತಲೇ ಕರೀತಾರೆ.
ಹೌದಾ?
ಯಾ, ಜೆಲ್ಲಿ ಇಲ್ಲ, ಫಂಜಲಿ.
Wow.
So it's a fun life, I like it.
ಹಂಗೆ ಅಷ್ಟೇ. ಸೊ ಈಗ ಮದುವೆ ಆಗಿರುವಂತಹ ನಮ್ಮ ನಯನ ಅವರು ಆ್ಯಕ್ಚುಲಿ ಇನ್ನೂ ಮದುವೆ ಆಗಲಿಲ್ಲ, ಇನ್ನೂ ಬ್ಯಾಚುಲರೇಟ್ ಅವ್ರು. ಇನ್ನೂ ಅವ್ರಿಗೆ ಏನು ಅಂದರೆ ಸಜೆಷನ್ ಕೊಡ್ತಾರೆ?
ಹೌದಾ? ಹೌದಾ?
ಡೊಂಟ್ ಗೆಟ್ ಮ್ಯಾರೀಡ್, best suggestion.
ಹೌದಾ? ಹೌದಾ?
ಅದಾವಾಗ ನನಗೂ ಹೇಳಿದ್ರು.
Yes, ನಿಮಗೆ ಅಂತಲ್ಲ, ಯಾರೇ ನನ್ನ bachelors, don't get married, you lose your independence.
Why but? ಓ.
ಅಷ್ಟೇ ನಾನು ಹೇಳೋಕ್ಕಾಗೋದು.
ಬಟ್ ಅವ್ರು ಇನ್ನೂ ಒಪ್ಪಿರಲಿಲ್ಲ ಅದನ್ನು, ಅದು ಮದುವೆ ಆಗಿಲ್ಲ ಅಂತ.
ಇಲ್ಲ, ಸುಮ್ಮನೆ ಜೋಕಿ.
Secret marriage.
Okay, ಆ ಥರ ಏನೂ ಅಲ್ಲ. Like I want her to still shine, not ಇಷ್ಟು ಬೇಗ ಬೇಡ ಬ್ರೋ, ಇಷ್ಟು ಬೇಗ ಮದುವೆ ಬೇಡ.
ಹಾಂ
ಲೈಕ್ ಫುಲ್ ಸಕ್ಸಸ್ ಆದಮೇಲೆ ಆ ಸಕ್ಸಸ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂಥ ಹುಡುಗ ನಿಮಗೆ ಸಿಗಲಿ. Like few people are like, ಕೆಲವ್ರು ಸಕ್ಸಸ್ನ ತುಂಬ ಜೆಲಸಿ ಮಾಡಿ ನನಗಿಂತ ಜಾಸ್ತಿ ಹೆಸರು ಮಾಡಿಬಿಟ್ಲು, ಜನ ನನಗಿಂತ ಜಾಸ್ತಿ ಇವಳನ್ನ ರೆಕಗ್ನೈಸ್ ಮಾಡ್ತಾರೆ ಅನ್ನೋ ಪಾರ್ಟ್ನರು ಬೇಡ ನಿಮಗೆ ಅಂತ ಹೇಳೋದು.
ಹಾಂ
Even he should also cherish and enjoy, cheers ಮಾಡಬೇಕು, ವಾವ್ ನನ್ನ ಹೆಂಡತಿ ಸಖತ್ತಾಗಿ ಸಾಧನೆ ಮಾಡ್ತಾ ಇದ್ದಾಳೆ ಬ್ರೋ ಅನ್ನೋ ಥರ ಮಜಾ ಮಾಡಿ ಆ ಸಕ್ಸಸ್ನ ಎಂಜಾಯ್ ಮಾಡೋ ಅಂಥ ಗಂಡ ಸಿಗಬೇಕು ಇವಳಿಗೆ.
Yeah. Enjoy ಮಾಡಬೇಕು.
So you still have time.
okay.
ನಾವು ಮದುವೆಗಿದ್ದ knowledge bullshit decisions
but ನೀವು ಆ ಥರ ಸಜೆಸ್ಟ್ ಮಾಡಿದ್ರಿಂದ ಹಾಗಾದರೆ ನಿಮಗೆ ಅಂದರೆ ಅದು ನೆಗೆಟಿವ್ ಆಗಿದೆ ಅಂತನಾ ಅಥವಾ ಹೇಗೆ ಅದು?
ಓಕೆ.
ಡೆಫಿನೆಟ್ಲಿ ಇಲ್ಲ. ಎಲ್ರಿಗೂ ನಂತರ ಗಂಡ ಸಿಗಬೇಕಲ್ಲ ಅನ್ನೋದು ನನ್ನ ಪಾಯಿಂಟ್ ಅಷ್ಟೇ.
ಹಾಂ, ಓ
ಯಾ.
ನಾನು ನೋಡಿದ್ರೆ ಗೊತ್ತಾಗಲ್ವಾ? I am happy.
Correct.
Okay.
S, ಇನ್ನು ಜಸ್ಟ್ ಇವಾಗ ಸಂದರ್ಶನದ ಕೊನೆಯ ಹಂತಕ್ಕೆ ಬಂದಿದ್ದೀವಿ ಈಗ.
Okay,
already cinema ಬಗ್ಗೆ ಎಲ್ಲ ಮಾತಾಡಿ ಆಗಿದೆ. ಫೈನಲ್ ಆಗಿ ಅದೇ ಸೆಪ್ಟೆಂಬರ್ 12ಗೆ ಈ ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸಿನಿಮಾ ನೋಡೋದಕ್ಕೆ ಬರಬೇಕು ಅಂತ ನೀವು ಜನಗಳಿಗೆ ಹೇಳಿ.
ನೀವು ಮನೇಲಿ ಏನಾದ್ರು ಸಂಸಾರದಲ್ಲಿ ಗೋಜು ಗಲಾಟೆಗಳಿದ್ರೆ, ಓವರ್ ಸ್ಟ್ರೆಸ್ ಆಗಿ ಏನಾದ್ರು ಇದ್ದರೆ ಅದನ್ನೆಲ್ಲ ಥಿಯೇಟ್ರ್ ಕುರ್ಚಿ ಒಳಗೆ ಬಿಟ್ಟು ಹೋಗೋದಕ್ಕೆ ಬನ್ನಿ ಅಂತ ಕರಿತೀನಿ ಅಷ್ಟೆ.
ಓಕೆ, ಹಾಂ ಹಾಂ ಅಂಜಲಿ ಅವರು.
ಯಾ, ಒಂದು ಸ್ಟ್ರೆಸ್ ಬಸ್ಟರ್ ಥರ ಇದೇ. ಅದು ಒಂದು ಇಂಟೆಲೆಕ್ಚುಯಲ್ ಸಿನಿಮಾ ಅಲ್ಲ, ತುಂಬ ಯೋಚನೆ ಮಾಡಿ
ಹ್ಞೂ
ತಲೆ ಉಪಯೋಗಿಸಿ ನೋಡುವಂಥ ಸಿನಿಮಾ.
ಏನಾಯಿತು, ಅಯ್ಯೋ, ತುಂಬ ಲಾಸ್ಟ್, ಅದು ಇನ್ಸೆಪ್ಷನ್ ಥರ ಯಾವುದು ಸಿನಿಮಾ ಅಲ್ಲ.
ಬೆಸ್ಟ್ ಥಿಂಗ್ ಏನು ಅಂತಂದರೆ, ನಮ್ಮ cinema is like a potato twister.
ಹ್ಞೂ
Twist ಮೇಲೆ ಒಂದು ಟ್ವಿಸ್ಟ್ ಮೇಲೆ ಒಂದು ಟ್ವಿಸ್ಟ್ ಮೇಲೆ ಒಂದು ಟ್ವಿಸ್ಟ್ ಥರ ಅಷ್ಟೇ ನಮ್ಮ ಸಿನಿಮಾ.
okay
ಯಾ,
ಅದಕ್ಕೆ ನಾನು ಒಂದು ಸ್ವಲ್ಪ ಅದ್ರ ಮೇಲಿರುತ್ತೆ ನೋಡಿ, ಮಯೋನಿಸ್, ಉಪ್ಪು ಖಾರ ಎಲ್ಲ ಇರುತ್ತಲ್ಲ, ಅದೇ ನಾನು.
okay
Simple.
okay, yes.
Correct. ತುಂಬ ಒಂದು it's a full on full entertainer, that's a guarantee.
ಹ್ಞೂ
Come with your family ಅಂತಲೂ ಬರ್ದಿದ್ದೀವಿ, ಸೊ that people know.
ಅಷ್ಟೇ.
ಏನೂ ಮುಜುಗರ ಇಲ್ದಲೆ ಯಾರ ಜೊತೆನೂ ನೋಡ್ಬೋದು ನೀವು, ಮಕ್ಳ ಜೊತೆ, old people.
ಹ್ಞೂ ಹ್ಞೂ
It's a very nice entertaining film.
Yes,
yes, thank you so much Anjali ಅವರೇ, ಹಾಗೆ ನಯನ ಅವರೇ.
thank you, thank you,
Thank you.
ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಇಬ್ಬರಿಗೂ ಈ ಸಿನಿಮಾದಿಂದ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ.
thank you.